ನಮಸ್ತೆ, ನೀವು ನೋಡ್ತಾ ಇದ್ದೀರಾ ಕರ್ನಾಟಕ ತಕ್. ನಾನು ಲಿಖಿತಾ ಗಿರೀಶ್. ವೀಕ್ಷಕರೇ, ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಈಗ ಸದ್ಯ ನಟ darshan ಗಂಭೀರವಾದಂಥ ಕೊಲೆ ಆರೋಪವನ್ನ ಹೊತ್ತು ಪೊಲೀಸ್ ಕಸ್ಟಡಿಯಲ್ಲಿದ್ದಾರೆ. ಇತ್ತೀಚೆಗೆ ಕೆಲ ದಿನಗಳ ಮುಂಚೆ ಸಂಖ್ಯಾಶಾಸ್ತ್ರಜ್ಞರಾದಂಥ ಆರ್ಯವರ್ಧನ್ ಗುರುಜಿ ಒಂದು ಮಾತು ಹೇಳಿದ್ರು. ಆರ್ ಆರ್ ನಗರದಲ್ಲಿರುವಂಥವರಿಗೆ ಒಂದಲ್ಲ ಒಂದು ಸಮಸ್ಯೆ, ಒಂದಲ್ಲ ಒಂದು ಕೇಸ್ಗಳ ಕಾಟ ಇದ್ದೇ ಇರುತ್ತೆ ಅನ್ನುವಂಥದ್ದು. ಅವ್ರು ಹೇಳಿದ್ದಕ್ಕೂ ಈಗ ಆಗ್ತಾ ಇರೋದಕ್ಕೂ ಸಾಕಷ್ಟು ಹೊಂದಾಣಿಕೆ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಸ್ವತಃ ಅವರೇ ಇವತ್ತು ನಮ್ಮ ಜೊತೆ ಇದ್ದಾರೆ. ಅವ್ರ ಜೊತೆ ಮತ್ತಷ್ಟು ವಿಚಾರಗಳ ಬಗ್ಗೆ ನಾನು ಮಾತಾಡ್ತಾ ಹೋಗ್ತೀನಿ. ಆರ್ಯವರ್ಧನ್ ಗುರುಜಿ ನಮಸ್ತೆ, ಕಾರ್ಯಕ್ರಮಕ್ಕೆ ಸ್ವಾಗತ.
ಓಂ ಬ್ರಹ್ಮದೇವಾಯ ನಮಃ.
ಈಗ ಕೆಲವು ದಿನಗಳ ಹಿಂದೆ ನೀವೊಂದು ಮಾತು ಹೇಳ್ತೀರಿ, ಆರ್ ಆರ್ ನಗರದಲ್ಲಿರುವಂಥವರಿಗೆ ಕಂಟಕ, ಒಂದಲ್ಲ ಒಂದು ಕೇಸ್ಗಳು ಅವರ ಬೆನ್ನು ಹತ್ತುತ್ತಾ ಇರತ್ತೆ ಅಂತ ಹೇಳಿ. ಅದಕ್ಕೂ ಈಗ ನಟ darshan ಅವರು ಪೊಲೀಸ್ ಕಸ್ಟಡಿಯಲ್ಲಿರೋದಕ್ಕೂ ಸಾಕಷ್ಟು ತಾಳೆ ಆಗ್ತಾ ಇರುವಂಥದ್ದು, ಮತ್ತೆ ಅವ್ರಿಗೂ ಕೂಡ ಬಹಳಷ್ಟು ಅಂದ್ರೆ ಒಂದು ಕೇಸ್ ತಪ್ಪಿದ್ರೆ ಒಂದು ಕೇಸು, ಒಂದು ಕಾಂಟ್ರವರ್ಸಿ ತಪ್ಪಿದ್ರೆ ಒಂದು ಕಾಂಟ್ರವರ್ಸಿಸ್ ಆಗ್ತಾ ಇರುವಂಥದ್ದನ್ನ ನೋಡಬಹುದು. ಯಾವ ಆಧಾರದ ಮೇಲೆ ನೀವು ಹೇಳಿದ್ರೆ ಆರ್ ಆರ್ ನಗರದಲ್ಲಿರುವಂಥವ್ರಿಗೆ ಕಂಟಕ ಅನ್ನುವಂಥದ್ದು? ಸೊ ಇವಾಗ ಈ ಸಿಚುಯೇಷನ್ಗೆ ಅದನ್ನ ಹೇಗೆ ನೀವು ಏನ್ ಏನ್ ಹೇಳಕ್ ಇಷ್ಟಪಡ್ತೀರಾ?
ಮೊದಲಿಗೆ ಆಡೆ ಅಸ್ಟ್ರಾಲಜಿ ಆಡಿಯನ್ಸ್ಗೆ ತುಂಬ ಹೃದಯದಿಂದ ನಮಸ್ಕಾರಗಳು, ತುಂಬ ಫಾಲೋ ಮಾಡೋರಿಗೆ. ಇಲ್ಲೇನಾಗುತ್ತೆ, ಆರ್ ಆರ್ ನಗರ ನಾನು ಒಂದು ಹತ್ತು ಹೆಚ್ಚು ಕಮ್ಮಿ ಒಂದು ಆರೇಳು ವರ್ಷದಿಂದ ಇದು ಪ್ಲ್ಯಾನ್ ಮಾಡಿ ಪ್ಲ್ಯಾ ನಾನು ಒಂದೊಂದು ಏರಿಯಾನು ಪ್ರೆಡಿಕ್ಷನ್ ಮಾಡ್ತೀನಿ. ಆರ್ ಆರ್ ನಗರ ಹಿಸ್ಟ್ರಿ ತೆಗೆದಾಗ ಒಂದಲ್ಲ ಒಂದು ಸಮಸ್ಯೆಲಿ ಸಿಗಾಕಿರುತ್ತೆ. ಒಂದು ಒಂದು ಹತ್ಯೆ ಮಾಡ್ತಾರೆ ಪೊಲೀಸ್ನವ್ರಿಗೆ, ಎಷ್ಟೋ ವರ್ಷದ ಮೇಲೆ ಪೊಲೀಸರು ಚಾಲೆಂಜಿಂಗ್ ಆಗುತ್ತೆ, ಸಿಗಲ್ಲ ಒಂದು ಕೇಸು. ಬೆಳಗಿನ ಟೈಮ್ ಕಾರಲ್ಲಿ ಬಂದು ಶೂಟ್ ಮಾಡೋಗಿರ್ತಾರೆ, ನಿಮ್ಗೆ ಗೊತ್ತಿರುತ್ತೆ. ಅದೇ ಥರ ಅಲ್ಲಿರುವಂಥ ರಾಜ ರಾಜಕಾರಣಿಗಳಾಗಿರ್ಬೋದು, ಅಲ್ಲಿರೋ ಎಮ್ ಎಲ್ ಎ ಆಗಿರ್ಬೋದು, ಮತ್ತು ಅಲ್ಲಿರೋ ನಾರ್ಮಲ್ ಜನದ ಮೇಲೆ ಎಲ್ಲರ ಮೇಲೆ ಕಂಪ್ಲೇಂಟ್ ಕೇಸ್ ಇದ್ದೇ ಇದೆ ಭಾಳ ವಿಶೇಷವಾಗಿ. ಮತ್ತು ಅಲ್ಲಿರುವಂಥ ಎಂಟ್ರೆನ್ಸ್ಗೆ ರಾಜರಾಜೇಶ್ವರಿ ನಗರ ಬಹಳ ವಿಶೇಷ. ರಾಜರಾಜೇಶ್ವರಿ ನಗರ ಅಂದರೆ ನಲ್ವತ್ನಾಲ್ಕು ಬರುತ್ತೆ, ನ್ಯೂಮರಾಲಜಿ ಪ್ರಕಾರ ಎಂಟು ಬರುತ್ತೆ. ಜನಕ್ಕೆ ಏನಾಗಿದೆ, ಅದು ಕುಬೇರನ ಮೂಲೆ ಬೆಂಗಳೂರಲ್ಲಿ ಅಂತ ತಿಳ್ಕೊಬಿಟ್ಟವ್ರು. ಹಂಡ್ರೆಡ್ ಪರ್ಸೆಂಟ್ ಹಂಗೆ ಹತ್ತಾರ ಏನಿಲ್ಲ, ಹಂಡ್ರೆಡ್ ಪರ್ಸೆಂಟು ಕುಬೇರ ಮೂಲೆನ ಯಾವುದಕ್ಕೂ ಹುಡ್ಕೋಕ್ಕಾಗೋದೇ ಇಲ್ಲ ಇಲ್ಲ ಹಂಡ್ರೆಡ್ ಪರ್ಸೆಂಟ್ ವಾಸ್ತುಲಿ ಏರುಪೇರುಗಳು, ವಾಸ್ತುಲಿ ಹಿಂದೆ ಮುಂದೆಲ್ಲ ತುಂಬ ಚೆನ್ನಾಗಿರೋ ಜಾಗ ಅರಿಬೇಕು. ಅಲ್ಲೇನಾಗುತ್ತೆ, ಅದ್ರ ಹಿಂದೆ ಹಂಡ್ರೆಡ್ ಪರ್ಸೆಂಟು ಈಗ ಅದಕ್ಕೆ ಮುಂಚೆ ನೀವು ನೋಡ್ಬೋದಾಗಿತ್ತು ಯಾವಾಗಲೂ ಕೂಡ ಅದೊಂಥರ ಆಜು ಬಾಜು ಎಲ್ಲ ಸಖತ್ ರೌಡಿಸಂಗ್ ಏರಿಯಾಗಳಿದ್ದು ಅವತ್ತಿನ ಕಾಲದಲ್ಲಿ. ನೀವು ಏನು ನೀವು ಇಲ್ಲಿಂದ ತಗೊಂಡು ಹೋದಾಗ ಹಂಡ್ರೆಡ್ ಪರ್ಸೆಂಟು ಭಾಳ ವಿಶೇಷವಾಗಿ ಯಾವಾಗಲೂ ನೆಗೆಟಿವ್ ಆಗ್ತಾ ಇರ್ತಾಯಿತ್ತು ಯಾವಾಗಲೂ ಕೂಡ. ಆದರೆ ಆರ್ ಆರ್ ನಗರದ ಲೇಔಟ್ ಆದಮೇಲೆ ತುಂಬ ದೊಡ್ಡ ದೊಡ್ಡ ಸೈಟ್ ಸಿಗುತ್ತೆ, ದೊಡ್ಡ ದೊಡ್ಡ ಲೇಔಟ್ ಸಿಗುತ್ತೆ. ಆದರೆ ನೀವು ನೋಡಿರ್ಬೋದು ಅಲ್ಲಿರೋರೆಲ್ಲರೂ ಒಂದೊಂದು ಮನೇಲಿ ಒಬ್ಬರೂ ಇರೋಲ್ಲ, ದೊಡ್ಡ ದೊಡ್ಡ ರಿಚ್ ಫಾರಿನ್ಗೆ ಓಡೋಗ್ಬಿಟ್ಟಿರ್ತಾರೆ, ಅದೊಂಥರ ಲಾಕ್ ಹಾಕಿರ್ತಾರೆ ಹಂಡ್ರೆಡ್ ಪರ್ಸೆಂಟು ನೀವು ಬರೆದಿಟ್ಕೋಬೋದು. ಅಲ್ಲಿ ಆರ್ ಆರ್ ನಗರದಲ್ಲಿ ಯಾರು ಒಬ್ಬ ವಿ ಐ ಪಿ ಹೋಗಿದ್ದಾನೆ, ಆಲ್ಮೋಸ್ಟ್ಲಿ ಎಲ್ಲ ಸಿನಿಮಾ ನಟರು ನನಗೆ ಹೆಸರುಗಳು ಗೊತ್ತು. ಎಲ್ಲರೂ ಅಲ್ಲಿ ಹೋದ್ಮೇಲೆ ಲಾಕ್ ಆಗಿದ್ದಾರೆ, ಎಲ್ಲರೂ ಬಾಡಿಗೆ ಮನೆಗೆ ಹೋದ್ಮೇಲೆ ಲಾಕ್ ಆಗಿದ್ದಾರೆ, ಒಂದಲ್ಲ ಒಂದು ಸಮಸ್ಯೆಯನ್ನು ನೋಡಿದ್ದಾರೆ, ಹಂಡ್ರೆಡ್ ಪರ್ಸೆಂಟ್ ಒಂದಲ್ಲ ಒಂದು ಸಮಸ್ಯೆನ ನೋಡಿದ್ದಾರೆ. ಅಲ್ಲಿ ಏನಾಗುತ್ತೆ, ಅಲ್ಲಿ ನಿಮಿಷಾಂಬ ಟೆಂಪಲ್ ಇರ್ಬೋದು, ರಾಜರಾಜೇಶ್ವರಿ ಟೆಂಪಲ್ ಇರ್ಬೋದು, ಹಂಡ್ರೆಡ್ ಪರ್ಸೆಂಟು ಭಾಳ ಮಾಸ್ ಒಂದು ರೌಡಿಸಂಗ್ ಏರಿಯಾ ಎಲ್ಲ ಅದಕ್ಕೆ ಸೇರ್ತಾ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಇವಾಗಿರೋರೆಲ್ಲ ನಿಯರ್ ಬೈ ಅಲ್ಲೇ ವಾಸವನ್ನು ಮಾಡ್ತಾ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಹೆಸರಿರೋಂಥವರೆಲ್ಲ. ಅಲ್ಲಿ ಆರ್ ಆರ್ ನಗರಕ್ಕೂ ಕಂಪ್ಲೇಂಟ್ಸ್ ಜಾಸ್ತಿ ಇರುತ್ತೆ ಭಾಳ ವಿಶೇಷವಾಗಿ. ಅಲ್ಲಿ ಹೋಗ್ಬೇಕಾದ್ರೆ ನೀವು welcome ಹೋಗ್ಬೇಕಾದ್ರೆ ಒಂದು ಮೋರಿನ ದಾಟ್ತೀರ ಫಸ್ಟ್ ಪೀಪಲ್ಸ್ ಫಸ್ಟಿಗೆ ಒಂದು ಒಂದು ಮೋರಿ ಬೆಂಗಳೂರು ಗಲೀಜು ನೀರೆಲ್ಲವೂ ಕೂಡ ಹೋಗುತ್ತೆ, ಅದನ್ನು ದಾಟಿ ಆಚೆ ಹೋಗ್ತೀರ. ಮತ್ತು ಆರ್ ಆರ್ ನಗರ ಸುತ್ತ ಒಂದು ಮೋರಿ ಪಾಸ್ ಆಗುತ್ತೆ, ಒಳಗಡೆ ಸೇರ್ಕೊಳುತ್ತೆ ಅದು, ಏನು ಹೇಳಿ ಒಳಗಡೆ ಸೇರುತ್ತೆ. ಆ ಒಳಗಡೆ ಸೇರಿದಾಗ ಸಾಕಷ್ಟು ಪ್ರಾಬ್ಲಮ್ ಇರುತ್ತೆ ಹಂಡ್ರೆಡ್ ಪರ್ಸೆಂಟು. ನಾನು ತಿಳಿದಿರೋ ಪ್ರಕಾರ ಅಲ್ಲಿ ಮತ್ತು ಅದು ಅದೊಂದು ದರ್ಶನವ್ರಿಗೆ ತುಂಬ ಜಾಸ್ತಿ ಕಾಟ ಕೊಡ್ತಾಯಿದೆ ಹಂಡ್ರೆಡ್ ಪರ್ಸೆಂಟು. ದರ್ಶನ್ ಅವ್ರಿಗೆ ಅವ್ರ ಮನೆ ಕಲ್ಲರ್ಸ್ ಇವತ್ತು ನಿಜವಾಗ್ಲೂ ಕೂಡ ಪುಣ್ಯ ಮಾಡಿರೋದು. ನನಗೆ ಸುತ್ತಮುತ್ತ ಇರೋರೆಲ್ಲ ನನಗೆ ಪರಿಚಯ, ಆದರೂ ನಾನು ಬಹಳ ಮಿರಾಕಲಾಗಿ ಹೇಳ್ತೀನಿ, ದರ್ಶನ್ ಅವ್ರಿಗೆ ಯಾವಾಗಲೂ ರೆಡ್ ಕಲರೇ ಆಗ್ಬರಲ್ಲ. ಅವರಿರೋ ಡೇಟ್ ಆಫ್ ಬರ್ತ್ಗೆ ರೆಡ್ ಟೂನ್ ಆಗಲ್ಲ, ಯಾಕಂದರೆ ಅವ್ರು ಏಳನೇ ತಾರೀಕು ಪಾಸ್ ಆಗೋದ್ರಿಂದ ಅವ್ರಿಗೆ ಯಾವಾಗಲೂ ಎಲ್ಲೋ is red ಯಾವಾಗಲೂ ಆಗಲ್ಲ. ಎಲ್ಲೋ is red ರೆಡ್ ಅವ್ರು ಯಾವಾಗಲೂ ಅದನ್ನು ಯೂಸ್ ಮಾಡೋದು
yellow ಮತ್ತು ರೆಡ್. ಹ್ಞೂ ಬಟ್ ಅವ್ರ ಕಾರು, ಅವ್ರು ಯೂಸ್ ಮಾಡೋ ಕಾರೇ ರೆಡ್ ಕಲರ್ ಇದೆ ಅನ್ಸುತ್ತಲ್ಲ?
ಗೊತ್ತಿಲ್ಲ. ಒಂದು ಅವರು ಬ್ಲ್ಯಾಕ್ ಆಗಲ್ಲ, ರೆಡ್ ಆಗಲ್ಲ, ಬ್ಲ್ಯಾಕ್ ಆಗಲ್ಲ, ಎಲ್ಲೋ ಆಗಲ್ಲ. ಅದರಿಂದ ಅವರು ತುಂಬ ಫೇವ್ರೆಟ್ ಬ್ಲೂ ಆ್ಯಂಡ್ ಬ್ಲೂ. ಅವ್ರು ಎಲ್ಲೋ ಕಲರ್ ಕಾರ್ನು ಸೆಕೆಂಡ್ ಹ್ಯಾಂಡ್ಲೇನೋ ತಗೊಂಡ್ರು ಪಾಂಡಿಚೇರಿ ಕ್ಷೇತ್ರದ ಹಂಡ್ರೆಡ್ ಪರ್ಸೆಂಟು. ಯಾವುದೋ ಒಂದು ಕಾರ್ನ ಸೆಕೆಂಡ್ ಹ್ಯಾಂಡ್ಲು ಪರ್ಚೇಸ್ ಮಾಡ್ತಾರೆ. ಆ ಕಾರು ನಂಬರ್ ತ್ರೀ ಏನೋ ನಂಬರ್ಸ್ ಇರುತ್ತೆ, ಅವ್ರು ಒಂದೇ ಅದೊಂದೇ ಕಾರ್ ನಂಬರ್ ಚೇಂಜ್ ಆಗುತ್ತೆ. ಯಾವಾಗಲೂ ಸೆವೆನ್ ತ್ರಿಬಲ್ ನೈನ್ ಯೂಸ್ ಮಾಡ್ತಾರೆ ಅವ್ರ ಕಾರ್ ನಂಬರು, ಅದು ಮೂವತ್ತ್ನಾಲ್ಕೇನೋ ಬರುತ್ತೆ. ಆದರೆ seven ತ್ರಿಬ triple nine is wrong numbers. ಅವ್ರಿಗೆ ಗೊತ್ತೋ ಗೊತ್ತಿಲ್ಲ ಸುಮ್ಮನೆ ಫಾಲೋ ಮಾಡ್ತಾರೆ. ಅವ್ರ ಜಾತಕ ತುಂಬ ಯೋಗದ ಜಾತಕ, ಯೋಗದ ಜಾತಕ ನೀವು ತಕ್ಕದ್ದು ಬಳಸಬೇಕಾಗತ್ತೆ ಹಂಡ್ರೆಡ್ ಪರ್ಸೆಂಟ್ದು. ಇಲ್ಲೇನಾಗುತ್ತೆ, ಒಂದು ಸೆವೆನ್ಗೂ ನೈನ್ಗೂ ಡೆಡ್ ಆಪೋಸಿಟ್ ನಂಬರ್. ಕುಜನಿಗೂ ಕೇತು ಗ್ರಹನಿಗೂ ಆಗ್ಬರಲ್ಲ, ಕುಜಗ್ರಹನೂ ಕೇತು ಗ್ರಹನೂ ಆಗ್ಬರಲ್ಲ. ಅವ್ರು ಸಾಕಷ್ಟು ವಾಹನದಲ್ಲಿ ತುಂಬ ಗಲಾಟೆ, ಅವ್ರ ಪರ್ಸ್ನಲ್ ಲೈಫ್ ಗಲಾಟೆ ಆಗಿದ್ದು ವಾಹನ, ಮತ್ತು ಸಿನಿಮಾ ಹೀರೋ ಇನ್ನೊಬ್ಬ ಇನ್ನೊಂದು ಸರಿ ಮಾತಾಡಿದ್ದು ವಾಹನ, ಮತ್ತು ಇವಾಗಲೂ ವಾಹನದಿಂದಲೇ ಸಿಗಾಕಿದ್ರು, ಹೋಗಿ ಬಂದರು ಹೋಗಿ ಬಂದರು ಅಂತ ಹೇಳ್ತಾ ಇದ್ದಾರೆ ಹಂಡ್ರೆಡ್ ಪರ್ಸೆಂಟ್. ಗಾಡಿಗೂ ಅವ್ರಿಗೂ ಟಾಂಗ್ ಆಗ್ತಾಯಿದೆ. ಈ ವರ್ಷ ಆರು ತುಂಬ ಡೇಂಜರ್ ನಂಬರ್ಸ್, ಆರು ಆರನ್ನ ಲೆಟ್ರ್ ಲೆಟ್ರು ಕೂಡ ಆರನೇ ನಂಬರ್ಸ್ ಕೂಡ, ಅದು ಹದಿನಾರು ಆಗಿರ್ಬೋದು, ಇಪ್ಪತ್ತಾರು ಆಗಿರ್ಬೋದು, ಎಲ್ಲವೂ ಡೇಂಜರನ್ನೇ.
ಆರು. ಹ್ಞೂ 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 so R R Nagar.
ಸಿಕ್ಸ್ ಆಗಿರ್ಬೋದು hundred percent ಆರು.
ಹ್ಞೂ
ಹಾಗಾಗಿ ಇನ್ನೊಂದು car red colour car ಸಿಕ್ಸೇ ಬರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ
ಇಲ್ಲೇನಾಗುತ್ತೆ, ಇವತ್ತು ತುಂಬ ಚೆನ್ನಾಗಿ ಒಂದು ಪ್ಯಾಕೇಜಾಗಿ ಹೇಳ್ಕೊಡ್ತಾ ಇದ್ದೀನಿ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಒಂದೊಂದು ಸರಿ ಅವ್ರ ಪರಿಚಯ ಅವ್ರ ಮನೆಗೆ ಹೇಳೋಕ್ಕಾಗಲ್ಲ, ನಾನು ನಾನು ಹೇಳಲ್ಲ.
ಹ್ಞೂ
ನಾನು ನಂದು ಹೆಂಗೆ ಅಂದರೆ ನೀವು ಕೇಳಿದ್ರೆ ಹೇಳ್ತೀನಿ, ನಾನು ಹೇಳಲ್ಲ. ನನ್ನ ಮಾಧ್ಯಮದಲ್ಲೂ ಅಷ್ಟೇ, ಕೇಳ್ತಾ ಹೇಳ್ಬೇಕು, ಹೇಳ್ಬಿಟ್ಟು ಹೋಗ್ಬಿಡ್ತೀನಿ.
ಹ್ಞೂ
ಪರ್ಸ್ನಲ್ ನನಗೆ ಯಾರ ಮೇಲೂ ಏನು ಬೇಜಾರಿರಲ್ಲ ಹಂಡ್ರೆಡ್ ಪರ್ಸೆಂಟ್. ಆಮೇಲೆ ಇಲ್ಲಿ ಓವರಾಲೇ ಕರ್ನಾಟಕಕ್ಕೆ ಟೈಮ್ ಚೆನ್ನಾಗಿಲ್ಲ.
ಹ್ಮ್
ಇದಕ್ಕಿಂತ ಮುಂಚೆ ಸಿನಿಮಾ ಹೀರೋ ಒಂದು ಪ್ರೊಡ್ಯೂಸರ್ ಪ್ರಾಬ್ಲಮ್ ಆಗಿ ಅದೊಂದು ದೊಡ್ಡ ದೊಡ್ಡ ಮೆಟ್ಲೆತ್ತೋಯ್ತು ಇದೇ ಹೀರೋಕ್ಕಿಂತ ಮುಂಚೆ.
ಹ್ಮ್ ಹ್ಮ್
ಅದಾದಮೇಲೆ ಇನ್ನೊಬ್ಬ ಹೀರೋ ಒಬ್ರಿಗೊಬ್ರು ಕ್ರ್ಯಾಶ್ ಆಯಿತು ಕನ್ನಡದಲ್ಲಿ, ಒಬ್ರಿಗೊಬ್ರು ಕ್ರ್ಯಾಶ್ ಆಯಿತು, ಇವಾಗ ಲಾಕ್ ಆಯಿತು.
ಹ್ಮ್ ಹ್ಮ್ ಹ್ಮ್
ಇದು ಸಾಕಷ್ಟು ಈ ಸಿನಿಮಾ ರಂಗದವ್ರಿಗೆ ಇದು ನಡೀತಾ ಇದೆ.
ಅಂದ್ರೆ ನೀವು ಹೇಳ್ತಿರೋದು ಆ ಸ್ಟಾರ್ ಈ ಸ್ಟಾರ್ ಅಂತಲ್ಲ, ಕರ್ನಾಟಕಕ್ಕೆ ಟೈಮ್ ಸರಿ ಇಲ್ಲ ಈಗ ಸದ್ಯಕ್ಕೆ ಅಂತ.
ಟೈಮ್ ಚೆನ್ನಾಗಿಲ್ಲ, ಕಾನ್ ಅಕ್ಷರಕ್ಕೆ ಟೈಮ್ ಚೆನ್ನಾಗಿಲ್ಲ.
ಹಾ, ಕಾನು ಅಕ್ಷರಕ್ಕೆ.
ಕೆ ಕೆ ಎನ್ ಅಕ್ಷರ ಅದು ಯಾವುದೇ ಆಗಿರ್ಬೋದು, ಕನಕಪುರ ಆಗಿರ್ಬೋದು, ಕೆ ಎನ್ ಅಕ್ಷರ ಆಗಿರ್ಬೋದು, ಎಲ್ಲ ರೀತಿಯಲ್ಲೂ ಆಗುತ್ತೆ.
ಹಾ, ಓಕೆ.
ಇವಾಗ ಕೇರಳದಲ್ಲಿ ಫಸ್ಟ್ ಬಿ ಜೆ ಪಿ ಬಂದಿದ್ದ ಪಕ್ಷ ಈ ಸರಿ ನೋಡಿ ಮಿರಾಕಲ್ ಆಗುತ್ತೆ.
ಹ್ಮ್ ಹ್ಮ್
ಅಲ್ಲೇ ಅಲ್ಲಿ ಬರುತ್ತೆ ಅಂದ್ರೆ ಯಾರು ಊಹೆ ಮಾಡೋಕ್ಕೆ ಸಾಧ್ಯ ಇರಲ್ಲ.
ಹ್ಮ್
ಕರ್ನಾಟಕದಲ್ಲಿ ಕಾನ್ ಅಕ್ಷರಕ್ಕೂ ಮತ್ತು ರಾನ್ ಅಕ್ಷರಕ್ಕೆ, ರಾನ್ ಅಕ್ಷರ ಇದೊಂದೇ ಅಲ್ಲ, ರೇಂಜ್ ರೋವರ್ ಆಗಿರ್ಬೋದು, ರೇವಣ್ಣವ್ರು ಆಗಿರ್ಬೋದು, ಪಿ ಎನ್ ಅಕ್ಷರ ತುಂಬ ಪ್ರಾಬ್ಲಮ್, ಪಿ ಅನ್ನೋರು ಪ್ರಜ್ವಲ್ ರೇವಣ್ಣ ಆಗಿರ್ಬೋದು, ಎಲ್ಲರೂ ಪವಿತ್ರ ಇದಾಗಿರ್ಬೋದು.
ಹ್ಮ್ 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 ಪ್ರಜ್ವಲ್ ರೇವಣ್ಣ. ಹ್ಮ್ pavithra gowda. ಹಾ.
ಆಮೇಲೆ ಒಂದು ಮಾತನ್ನು ಹೇಳೋಕ್ಕೆ ಇಷ್ಟಪಡ್ತೀನಿ, ಪರಪ್ಪನ ಅಗ್ರಹಾರಕ್ಕೆ ಲೇಡೀಸ್ ಹೋದ್ರೆ ಅವ್ರಿಗೆ ಲತ್ತೆ ಹೊಡೆದ್ಬಿಡುತ್ತೆ, ಗಂಡಸರ ಸಕ್ಸಸ್ ಜಾಸ್ತಿ ಆಗಿರ್ತಾರೆ.
ಹ್ಮ್ ಹ್ಮ್
ಏನು ಹೇಳಿ?
ಪರಪ್ಪನ ಅಗ್ರಹಾರಕ್ಕೆ. ಹ್ಮ್
ಹೌದು, ಹಂಡ್ರೆಡ್ ಪರ್ಸೆಂಟ್ ಲೇಡೀಸ್ ಎಲ್ಲ ನೋಡಿ ಜಯಲಲಿತಾ ಹೋಗಿ ಬಂದರು, ಭಾಳ ಸಿರ್ನ ಎಲ್ಲ ಹೋಗೇ ಬಿಟ್ರು, ಬಂದು ರಪ್ಪಂತ ಹೋಗ್ಬಿಟ್ರು ಅವ್ರು ಪಾಪ. ಅಷ್ಟೊಂದು ಬಂದರು ಹಾಸ್ಪಿಟ್ಲಿಗೆ ಸೇರಿದ್ರು ಆಚೆ ಬರ್ನೇ ಇಲ್ಲ ಅವರು, ಪ್ರಾಬ್ಲಮಲ್ಲಿ ಸಿಗ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾನು ಪ್ರೆಡಿಕ್ಷನ್ ಮಾಡಿದ್ದೆ, ಒಂದು ಚಾನಲ್ ಕೂತಿದ್ದೆ ನಾನು, ನೀನು ಬರಲ್ಲ ಅಂತಲೇ ಹೇಳಿದ್ದೆ ನಾನು.
ಈಗ ಗುರುಗಳಿಗೆ ನೀವು ಹೇಳ್ತಿರೋದು ಪರಪ್ಪನ ಅಗ್ರಹಾರಕ್ಕೆ ಹೋಗಿ, ಇವಾಗ ಸಾಮಾನ್ಯವಾಗಿ ಜೈಲಿಗೆ ಹೋಗಿ ಬರ್ತಾರೆ ಅಂತಂದ್ರೆ ಅವ್ರು ಅಲ್ಲಿಂದ ಬುದ್ಧಿ ಕಲ್ತೂ ಬರಬಹುದು, ಅಥವಾ ಇನ್ನೂ ರಗಡಾಗಿ ಅಥವಾ ಇನ್ನೂ ಏನೋ ಒಂದು ಓವರ್ ಕಾನ್ಫಿಡೆನ್ಸಲ್ಲೂ ಬರಬಹುದು. ಸೊ ನೀವು ಹೇಳ್ತಾ ಇರೋದು ಅಲ್ಲಿಗೆ ಹೋಗಿ ಬಂದಂಥ ಹೆಣ್ಣು ಮಕ್ಳಿಗೆ ಒಳ್ಳೇದಾಗಲ್ಲ, ಗಂಡು ಮಕ್ಳಿಗೆ ಒಳ್ಳೇದಾಗತ್ತೆ ಅಂತನಾ?
ತುಂಬ ಜನಕ್ಕೆ ಆಗಿದ್ದಾರೆ, ತುಂಬ ಜನ ಎಮ್ ಎಲ್ ಎನೇ ಆಗಿಬಿಟ್ಟವ್ರೆ.
ಹಾಂ.
ಅವ್ರು ಎಮ್ ಎಲ್ ಎ ಆಗಿರಲ್ಲ, first time first time M L L ಆಗಿದ್ದಾರೆ.
ಹ್ಮ್ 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 ಹ್ಮ್
ನಿಮಗೆ ಈ ಸಲ ಕಾಂಗ್ರೆಸ್ಸಲ್ಲಿ ಎಮ್ ಎಲ್ ಎ ಆಗಿದ್ದಾರೆ, ನಂಗೆ ಗೊತ್ತವ್ರು ಯಾರು ಅಂತ. ಏನು ಹೇಳಿ ಎಮ್ ಎಲ್ ಎ ಆಗಿದ್ದಾರೆ ಕಾಂಗ್ರೆಸ್ಸಿಂದ ಹಂಡ್ರೆಡ್ ಪರ್ಸೆಂಟು. ಇಲ್ಲೇನಾಗುತ್ತೆ, ಡಿ ಕೆ ಶಿವಕುಮಾರ್ಗೆ ಇದು ಮೊದಲನೇ ಖಾತೆ ಅನಿಸುತ್ತೆ. ಮಿ ಮಿನಿಸ್ಟರ್ ಆದಾಗ ನಂಗೊಂದ್ಸರಿ ಕೇಳ್ಪಟ್ಟಿದ್ದೀನಿ, ಬಂಗಾರಪ್ಪ ನಂಗೆ ಮೊದಲನೇ ಖಾತೆ ಕೊಟ್ಟಿದ್ದೆ ಅದೇ ಕಣಪ್ಪ ಅಂತ.
ಹ್ಮ್ ಹ್ಮ್
ಹಾಗಾಗಿ ಒಂದು ವೈಬ್ರೇಷನ್ ಏನಪ್ಪ ಅಂದರೆ, ಅಲ್ಲಿ ಹೆಣ್ಮಕ್ಳು ನೋಡಿ ತುಂಬ ಜನ ಸಿನಿಮಾ ನಟರುಗಳೆಲ್ಲ ಹೋಗಿ ಬಂದರು. ಈಗ ಒಂದು ಸ್ವಲ್ಪ ದಿವಸ ಹಿಂದೆ ಪ್ರಶಾಂತ್ ಸಂಬರ್ಗರು ತುಂಬ ಒಂದು ದೊಡ್ಡ ನ್ಯೂಸ್ ಮಾಡ್ತಾಯಿದ್ರು ಆಗ. ಪ್ರಶಾಂತ್ ಸಂಬರ್ಗರು ನನಗೂ ಭಾಳ ಆತ್ಮೀಯರು, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ, ಪ್ರಶಾಂತ್ ಸಂಬರ್ಗ್ ಒಂದು ಎರಡು ಮೂರು ಜನ ಲೇಡೀಸನ್ನ ಇದು ಮಾಡಿದೆ.
ಹ್ಮ್ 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 ರಾಗಿಣಿ ಹೋಗಿದ್ರು,
ಅವ್ರು ಯಾರು ಒಳಗಡೆ ಹೊಟ್ಟು ಬಂದರೆ ನಿಮ್ಗೆ ನೆನಪಿದೆಯಾ? ಹೆಸ್ರು ನೆನಪಿದೆಯಾ? ಒಂದು ಎರಡು ಹೆಸ್ರು ಹೇಳಿ ನೋಡೋಣ. ಆಮೇಲೆ
ಇವರು ಗಲ್ರಾಣಿ, ಸಂಜನಾ ಗಲ್ರಾಣಿ ಅವರಿದ್ರು ಸ್ವಲ್ಪ ದಿನ.
ಹ್ಞೂ ಈ ಥರ ಅವ್ರು ಬಂದಮೇಲೆ ಒಂದು ವೈಬ್ರೇಷನ್ ನೋಡಲಿಲ್ಲ ನೀವು.
ಹಾಂ. ಹ್ಮ್ ಹ್ಮ್
ಏನೇಳಿ ಶಶಿಕಲಾ ಅವ್ರು ನೋಡೋದು, ಅವ್ರು ಪಕ್ಷದಿಂದ ಬ್ಯಾನ್ ಆಗ್ಬಿಟ್ರು ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಸಿ ಎಮ್ ಆಗನ್ನ ಕ್ಯಾಂಡಿಡೇಟಲ್ಲಿ ಇದ್ದರು ಅವರು ಉನ್ನತ ಸ್ಥಾನದಲ್ಲಿ, ಅಲ್ಲಿಂದ ಹೋಗೋದ್ಮೇಲೆ ಅವ್ರು ಏನು ಆಗಲಿಲ್ಲ. ಆಮೇಲೆ ಆ ಪಕ್ಷನೇ ನೆಲಕ್ಕೆ ಹೋಗ್ಬಿಡ್ತು, ಅಲ್ಲಿ ಸ್ಟಾಲಿನ್ ಪಕ್ಷ ಬಂತು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಜಯಲಲಿತಾ ಅವ್ರಿಗೆ ತುಂಬ ಒಂದು ಇದಿತ್ತು, ಅವ್ರಿಗೆ ಆರೋಗ್ಯ ಕೈ ಕೊಟ್ಬಿಡ್ತು ಒಂಥರ. ಅಲ್ಲಿ ಹೆಣ್ಮಕ್ಳು ಸಕ್ಸಸ್ ಆಗಲ್ಲ. ಹಾಗಾಗಿ ಇವರು ಇವಾಗ ಇವರು ಮೊದಲನೇ ಆರೋಪಿ ಆಗಿದ್ದಾರೆ, ಯಾರವ್ರ ಹೆಸರು ನಾನು ಇವಾಗ ಪವಿತ್ರ ಅವರು.
pavithra gowda. ಹ್ಮ್
ಅಲ್ಲಿ ಹೋಗಿ ಬಂದಮೇಲೆ ಅವ್ರ ಬಿಗ್ನೆಸ್ಸು ಎಲ್ಲ ಏನು ಬೇಕಾದ್ರೂ ಆಗ್ಬೋದು, ಇಲ್ಲ ಒಂಥರ ಮಿಸ ಎಲ್ಲದೂ ಬದಲಾವಣೆ ಆಗ್ಬೋದು ಹೊಸ.
ಓಕೆ ಓಕೆ. ಹ್ಮ್ ಹ್ಮ್
ಮತ್ತು ಇದು ಏನಿದೆ ಇವರೆಲ್ಲರೂ ಇವರೆಲ್ಲರಿಂದಲೂ ಆಚೆ ಹೋಗ್ಬೋದು, ಏನೇನೋ ಆಗುತ್ತೆ ಅಂತ ನನ್ನ ಅನಿಸಿಕೆ ಅನಿಸುತ್ತೆ ಪಕ್ಕ.
ಓಕೆ. ಈಗ ಈಗ ಅಂದರೆ ನೀವು ಹೇಳ್ತಿರೋ ಪ್ರಕಾರ ಇನ್ ಕೇಸ್ darshan ಅವ್ರು ಹೋಗಿ ಬಂದರೂ ಅವ್ರಿಗೆ ನೆಕ್ಸ್ಟ್ ಚೆನ್ನಾಗೇ ಆಗುತ್ತೆ, ಒಳ್ಳೇದೇ ಆಗುತ್ತೆ ಅಂತನಾ?
ಇಲ್ಲ, ನಾನು ಆ ಥರ ಹೇಳಿಲ್ಲ.
ಹ್ಮ್ ಅಲ್ಲ, ನೀವು ಜೈಲ್ಗೆ ಹೋಗಿ ಬಂದ್ರೆ ಅಲ್ಲಿ ಪರಪ್ಪನ ಅಗ್ರಹಾರಕ್ಕೆ ಹೋಗಿ ಬಂದ್ರೆ ಹುಡುಗ.
ಅಂದರೆ ಅವ್ರು ಒಂದ್ಸರಿ ಹೋಗಿ ಬಂದಾರೆ ಹೋಗಿ ಬಂದಾರೆ ಹೋಗಿ ಬಂದಮೇಲೆ ಅವರು ಸಿನಿಮಾ ಇನ್ನೂ ಮುಂದಕ್ಕೆ ಹೋಗಿದ್ದಾರೆ.
ಹಾಂ ಹ್ಮ್
ಅದು ಜಾತಕ ಡಿಸೈಡ್ ಮಾಡುತ್ತೆ. ದರ್ಶ್
ಈಗ ನೀವಾಗಲೇ ಮಾತಾಡ್ತಾ ಹೇಳಿದ್ರಿ ಅವ್ರ ಜಾ ಜಾತಕದಲ್ಲಿ ತುಂಬ ಒಳ್ಳೆ ಯೋಗ ಇದೆ darshan ಅವ್ರಿಗೆ ಅಂತ ಹೇಳಿ. ಈಗ ಅವ್ರಿಗೆ ಒಳ್ಳೆ ಸಕ್ಸಸ್ ಕೂಡ ಸಿಕ್ತು, ಅವ್ರಿಗಿರೋ ಫ್ಯಾನ್ ಫಾಲೋಯಿಂಗ್ ಯಾರಿಗೂ ಇಲ್ಲ ಕರ್ನಾಟಕದಲ್ಲಿ, ಅದನ್ನು ನಾವು ಒಪ್ಕೊಳ್ಳೇಬೇಕು. ಬಟ್ ಅದ್ರ ನಡುವೆ ಈ ಥರ ಪದೇ ಪದೇ ಕಾಂಟ್ರವರ್ಸೀಸು, ಈಗ ಈಗ ಬಂದಿರುವಂಥ ಸುದ್ದಿ, ಇದೆಲ್ಲ ಯಾಕೆ? ಇದು ಕೂಡ ಜಾತಕದಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೆ ಈ ಥರ ಆಗಬಹುದಾ? ಏಂತಕ್ಕೆ ಆಗ್ತದೆ? ನೀವು ಹೆಂಗಿದನ್ನ ಪ್ರೆಡಿಕ್ಟ್ ಮಾಡ್ತೀರಾ?
ಇಲ್ಲ, ನಾನೊಂದು ಮಾತು ಹೇಳ್ತೀನಿ ಕೇಳಿ. ಒಂದು ಕನ್ನಡದಲ್ಲಿ ಒಂದು ಫಾಲೋವರ್ಸ್ ಇದ್ದಾರೆ, ಫಾಲೋವರ್ಸ್ ತುಂಬ ಜನ ಇದ್ದಾರೆ. ಆದರೆ ಒಬ್ಬೊಬ್ಬರು ಕನ್ನಡದಲ್ಲಿ ತುಂಬ ಜನ ಹೀರೋಗಳು, ತುಂಬ ಜನ ಅವ್ರಿಗೆ ಅವ್ರ ಜನಗಳನ್ನ ವರ್ಕರ್ಸ್ ವರ್ಕರ್ಸ್ ಥರ ಇಟ್ಕೊಬಿಡ್ತಾರೆ. ಅದು ರಾಂಗ್ ಕಾನ್ಸೆಪ್ಟು.
ಹ್ಮ್
ಎಲ್ಲರೂ ಸಿನಿಮಾ ನೋಡ್ತೀನಿ, ನೀವು ಫಿಲಮ್ ನೋಡಲ್ವ, ನಾವು ಫಿಲಮ್ ನೋಡಲ್ವಾ? ಹಾಗಾಗಿ ಅವ್ರ date of birth six six and seven and six combination, ಹದಿನಾರು ಎರಡು ಸಾವಿರದ ಒಂಬೈನೂರ ಎಪ್ಪತ್ತೇಳು.
ಹ್ಮ್
ಅವ್ರಿಗೆ ಯಾವಾಗಲೂ ತ್ರೀ ಆಗಲ್ಲ. ಅವ್ರ ನೇಮ್ ನಂಬರೇ darshan ಅಂದರೆ ಇಪ್ಪತ್ತೊಂದು ಬರುತ್ತೆ. ಈ ನೇಮ್ is ಅವ್ರು ಇರೋವರೆಗೂ ಕಾಟ ಕೊಡುತ್ತೆ ಆ ನೇಮ್.
ಹ್ಮ್ ಹ್ಮ್
ಅದನ್ನೇನಾದ್ರು ಒಂದು ಸ್ವಲ್ಪ ಆಲ್ಟ್ರೇಷನ್ ಮಾಡ್ಕೊಂಡೇ ಬೇಕು. ಏನು ಹೇಳಿ, ಆಲ್ಟ್ರೇಷನ್ ಮಾಡ್ಕೊಂಡೇ ಬೇಕು.
ಹ್ಮ್
ಇವಾಗ ಹೆಂಗೆ ನೀವು ದುಡ್ಡು ಬಂದ ಮೇಲೆ ಒಳ್ಳೆ ಕಾರ್ ತಗೋತೀರ, ಒಳ್ಳೆ ಮನೆ ತಗೋತೀರ, ಅವಾಗಿನ ಕಾರಲ್ಲಿ ಓಡಾಡ್ಬೋದಾಗಿತ್ತು ತಾನೆ, ಒಳ್ಳೆ ಕಾರ್ ತಗೋತೀರ ತಾನೆ.
ಹ್ಮ್
ಹಾಗೆ ನಿಮ್ಮ ನೇಮ್ ಅವಾಗೇನೋ ಇಟ್ಟಿರ್ತಾರೆ.
ಹ್ಮ್
ಇವತ್ತು ಭಾಳ ವಿಶಾಲವಾಗಿದೆ. ಹಾಗಾಗಿ ಅವ್ರ ನೇಮ್ ಸ್ವಲ್ಪ ಬೇಕೇ ಬೇಕು. ಏನಾದ್ರು ಒಂಚೂರು ಭಾಳ ವಿಶೇಷವಾಗಿ ಅವ್ರನ್ನ ಅದನ್ನು ಟ್ಯೂನ್ ಮಾಡ್ಕೋಬೋದು. ಆ ಹೆಸರೇ ಎಲ್ಲ ಸಂಪಾದನೆ ಮಾಡಿದಾರೆ. ಜಾತಕ ಎಲ್ಲವನ್ನೂ ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್
ಬರ್ದಿರ್ ಕೇಳಿ, ನನ್ನ ತಲೆ ಕೂದಲು ಉದ್ರೋಷ್ಟು ನಾನು ಜ್ಯೋತಿಷ ನೋಡಿದ್ದೀನಿ.
ಹ್ಮ್
ಏನು ಹೇಳಿ, ನನ್ನ ತಲೆ ಕೂದಲು ಇಲ್ಲಿತ್ತು, ನಾನು ಉದ್ರೋಷ್ಟು ನಾನು ನೋಡಿದ್ದೀನಿ.
ಹ್ಮ್
ನಾನು ಖಂಡಿತಲ್ಲಿ ಕೂಡ ನನ್ನಷ್ಟು ಕರ್ನಾಟಕದಲ್ಲಿ ಯಾವ ಜ್ಯೋತಿಷರು ನೋಡೋಕ್ಕಾಗಲ್ಲ.
ಹ್ಮ್
ನಾನು ಸುಮ್ಮನೆ ಇದ್ರೂ ನನ್ನ ಮಾತುಗಳು ಸುಮ್ಮನಿರಲ್ಲ. ಯಾವ್ದಾರ ಒಂದು ನಾನು ಯಾವಾಗಲೂ ಮಾತಾಡಿದ್ದು ಯಾವಾಗಲೂ ಟ್ರೋಲ್ ಆಗ್ತವೆ. ಅದು ನನ್ನ ತಾಕತ್ತು, ನನ್ನ ವೈಬ್ರೇಷನ್ ಹಂಡ್ರೆಡ್ ಪರ್ಸೆಂಟು. ನನಗೂ ಒಂದು ದೊಡ್ಡ ಆಡಿಯನ್ಸ್ ಫಾಲೋವರ್ಸ್ ಇದ್ದಾರೆ, ನಾನು ಯಾರ ಜೊತೆ ಸೇರಲ್ಲ ಹಂಡ್ರೆಡ್ ಪರ್ಸೆಂಟು. ಅದೇ ಥರ ಮೊದಲಿಗೆ ಅವ್ರು ಆರ್ ಆರ್ ನಗರನ ಮಾರಿಬಿಡ್ಬೇಕು, ಆ ಜಾಗನ, ಆ ಮನೆನ ಮಾರಿ ಬೇರೆ ಕಡೆ ಬಂದರೆ ಭಾಳ ಒಳ್ಳೆ ಜೀವನವನ್ನು ಕಟ್ಬೋದು.
ಆ ಮನೆ. ಹ್ಮ್ ಬಟ್ ಅವ್ರಿಗೆ ಆ ಮನೆ ಮೇಲೆ ತುಂಬ ಎಮೋಷನ್ಸ್ ಇದೆ, ಅವ್ರ ತಂದೆ ಹೆಸರಿಟ್ಟಿದ್ದಾರೆ.
ಹಾಗಂತಲ್ಲ, ಆ ಮನೆಗೆ ಹೋದ್ಮೇಲೆ ಒಂದು ಅವ್ರು ಫಸ್ಟ್ ಹೋದ ತಕ್ಷಣ ಅವ್ರ ಹೆಂಡ್ತಿಗೆ ಅವ್ರಿಗೆ ಕ್ರಾಶ್ ಆಗುತ್ತೆ, ಪರ್ಸ್ನಲ್ಲೇ ತೊಂದರೆ ಆಗುತ್ತೆ, ಏನು ಆ ಥರ ಏನಿಲ್ಲ.
ಹಾಂ ಹ್ಮ್ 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 ಹ್ಮ್
ಮೈಸೂರಿಗೆ ಹತ್ರ ಆಗುತ್ತೆ ಅಷ್ಟೇ ವ್ಯತ್ಯಾಸ. ಹಾಗಾಗಿ ಯಾಕೆ ಅದಕ್ಕೆ ಮುಂಚೆ ಅವರು ಬೇರೆ ಕಡೆ ಇದ್ದರು, ಅಲ್ಲೂ ಚೆನ್ನಾಗಿದ್ದರು, ಅಲ್ಲಿ ಬಂದಮೇಲೆ ಕಿರಿಕಾಯಿತು.
ಹ್ಮ್ ಹ್ಮ್
ಮತ್ತು ಈ ಡೆವಿಲ್ ಪಿಕ್ಚರು ಮೂವಿ, ಹಾಗಾಗಿ ಅದು ಧನುಸು ರಾಶಿ ಬರುತ್ತೆ, ಟೈಮ್ ಬ್ಯಾಡ್ ಬ್ಯಾಡ್.
ಹ್ಮ್ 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 ಹ್ಮ್
ಮೊನ್ನೆ ಧನುಷ್ ಫೇಲ್ಯೂರ್ ಆಗಿಬಿಟ್ರು ಹಂಡ್ರೆಡ್ ಪರ್ಸೆಂಟ್ ತಮಿಳ್.
ಹ್ಮ್ ಓಕೆ, ಸೊ ಅವ್ರು ಮಾಡೋ ಫಿಲಮ್ಸು ಅದಕ್ಕಿಟ್ಟಿರೋ ಹೆಸರು ಕೂಡ ಎಫೆಕ್ಟ್ ಆಗ್ ಆಗುತ್ತಾ?
ಹಾಗಾಗಿ ಮತ್ತು ಅದಕ್ಕೆ ಟ್ಯೂನ್ ಆಗ್ತಾ ಇದೆ ಡೆವಿಲ್ಸು.
ಹ್ಮ್ ಹ್ಮ್
ಮತ್ತು ಇಲ್ಲಿ ಎಲ್ಲವೂ ಕೂಡ ಆಗುತ್ತೆ, ಇದೊಂದು ಪಾಯಿಂಟ್ಸು.
ಹ್ಮ್
ಮತ್ತು ಇಲ್ಲಿ ಮಿರಾಕಲ್, ಇವ್ರಿಗೆ ಯಾವಾಗಲೂ ಪಿ ಅಕ್ಷರ ತುಂಬ ಚೆನ್ನಾಗಿ ಆಗ್ಬರಲ್ಲ. ಏನು ಹೇಳಿ, ಇವರಿಗೆ ಪಿ ಅಕ್ಷರ ಆಗ್ಬರಲ್ಲ ಇವ್ರಿಗೆ.
ಹ್ಮ್ ಹ್ಮ್ ಪಿ ಪಿ ಅಕ್ಷರ. ಹ್ಮ್ ಹ್ಮ್
ಮತ್ತು ಎ ತುಂಬ ಚೆನ್ನಾಗಿ ಆಗ್ಬರಲ್ಲ. ಏನು ಹೇಳಿ, ಎ ಪಿ ಭಾಳ ಕಮ್ಮಿ ಇವರಿಗೆ, ಸಕ್ಸಸ್ ಕಮ್ಮಿ.
ಹ್ಮ್ ಹ್ಮ್ ಓಕೆ.
ಇವತ್ತು ಇವರು ಪಿ ಅಕ್ಷರಗಳು ಎ ಬಿ ಸಕ್ಸಸ್ ಕೊಟ್ಟಿಲ್ಲ ಇವರಿಗೆ. ಏನು ಹೇಳಿ, darshan ಅಕ್ಷರ ಸಾಥ್ ಕೊಟ್ಟಿಲ್ಲ.
ಹ್ಮ್ ಪಿ ಅಕ್ಷರ. ಸೊ pavithra gowda ಅವ್ರ ಹೆಸರು ಕೂಡ ಪಿ ಪಿ ಇಂದನೇ ಬರುತ್ತೆ.
ಅವ್ರು ಬಂದು ತೊಡಗಿದ ಕ್ರಾಶ್ ಆಗ್ತಾ ಇರ್ಬೋದು ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್ ಹ್ಮ್
ಅದು ಅವ್ರ ಪರ್ಸ್ನಲ್ ಪ್ರೀತಿ ಬೇರೆ, ಗಮನಗಳು ಬೇರೆ, ವಿಶ್ವಾಸಗಳು ಬೇರೆ, ಭಾವನೆಗಳು ಬೇರೆ. ಹಾಗಾಗಿ ಪಿ ಆಗಿ ಬರಲ್ಲ. ಅವ್ರು ಪಿಯಿಂದ ಒಳ್ಳೆ ಸಿನಿಮಾ ಯಾವುದೂ ಆಗಿಲ್ಲ. ಯಾವುದೋ ಒಂದು ಪೋಖ್ರಿ ಮಾಡ್ರೆ ಏನು ಆ ಮಟ್ಟಕ್ಕೆ ಏನು ಹೋಗ್ನಲ್ಲ. ತೆಲುಗಲ್ಲಿ ತುಂಬ ಚೆನ್ನಾಗಿ ಹೋಯ್ತು ಮಹೇಶ್ ಬಾಬುದು ಪೋಖ್ರಿ, ತಮಿಳಲ್ಲೂ ಚೆನ್ನಾಗಿ ಹೋಯ್ತು, ವಿಜಯ್ ಮಾಡಿದರು, ಕನ್ನಡದಲ್ಲಿ ಹೋಗಿಲ್ಲ.
ಹ್ಮ್ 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 ಓಕೆ. ಹಾಂ. ಹ್ಮ್ ಹ್ಮ್
ಹಾಗಾಗಿ ಅಲ್ಲಿ ಯಾಕಂದರೆ ತೆಲುಗಲ್ಲಿ ಪೋಖ್ರಿ ಚೆನ್ನಾಗಿ ಹೋಗೋಕ್ಕೆ ಕಾರಣ ಅವರು ಅವ್ರು ಇಪ್ಪತ್ತೇಳನೇ ತಾರೀಕು ಕೊಟ್ಟಿರ್ತಾರೆ ಮಹೇಶ್ ಬಾಬು ಅವ್ರು ಮಾಡಿದ ಸಿನಿಮಾ ಫಸ್ಟ್ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಅದಾದಮೇಲೆ ಇವ್ರಿಗೆ ಪಿ ಅಕ್ಷರ ಆಗಿ ಬರಲ್ಲ.
ಹ್ಮ್
ಇವ್ರಿಗೆ ತುಂಬ ಚೆನ್ನಾಗಿ ಆಗ್ಬರೋದೆ ಎಮ್ಮು ಟಿ ಡಿ.
ಹ್ಮ್
ಹಾಗಾಗಿ ಅದಾದಮೇಲೆ ಆರ್ ಕೆ ಬಿ ತುಂಬ ಚೆನ್ನಾಗಿ ಆಗ್ಬರುತ್ತೆ. ಆರ್ ಕೆ ಬಿ ಎಲ್ಲ ಆಗ್ಬರುತ್ತೆ.
ಹ್ಮ್ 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 ಓಕೆ.
ಅದು ಆರ್ ಆರ್ ನಗರ ವಾಸ್ತು ಇಲ್ಲ, ಆದರೆ ಆ ಲೆಟ್ರ್ ಆಗ್ಬರುತ್ತೆ ಅವ್ರಿಗೆ, ತುಂಬ ಚೆನ್ನಾಗಿ ಆಗ್ಬರುತ್ತೆ.
ಹ್ಮ್
ಕೆ ತುಂಬ ಚೆನ್ನಾಗಿ ಆಗ್ಬರುತ್ತೆ.
ಹ್ಮ್
ಕಲಾಸಿಪಾಳ್ಯ ತುಂಬ ಚೆನ್ನಾಗಿ ಹೋಯ್ತು, ಮತ್ತು ಇವು ಕಾಟೇರ ಚೆನ್ನಾಗಿ ಹೋಗಿರುತ್ತೆ.
ಹ್ಮ್ ಕಾಟೇರ. ಹ್ಮ್ ಓಕೆ. ಹ್ಮ್
ಹಾಗಾಗಿ ತುಂಬ ಚೆನ್ನಾಗಿದೆ ಅವ್ರಿಗೆ. ತುಂಬ ತುಂಬ ಒಳ್ಳೊಳ್ಳೆ ಹಾಡುಗಳು, ಕೆಂಚಲ ಮಚ್ಚಲ ಎಲ್ಲ ಕ್ಲಿಕ್ ಆಗಿದ್ದಾವೆ.
ಹ್ಮ್ ಹ್ಮ್
ಮತ್ತು ಕೈ ಮುಗಿದು ಏರು, ಕನ್ನಡದ ತೀರ, ಇವೆಲ್ಲ ಹಾಡುಗಳೆಲ್ಲ ತುಂಬ ಲೈನ್ಗಳು ತುಂಬ ನ್ಯೂಟ್ ಆಗುತ್ತೆ.
ಹ್ಮ್
ಹಾಗಾಗಿ ಎಮ್ ಅಕ್ಷರ ತುಂಬ ಚೆನ್ನಾಗಾಗುತ್ತೆ.
ಓಕೆ. ಹ್ಮ್ ಹ್ಮ್
ಹಾಗಾಗಿ ಇಲ್ಲೇನಾಗುತ್ತೆ ಅವ್ರ ಲೈಫಲ್ಲಿ ಅದೊಂದು. ಆಮೇಲೆ ಅವ್ರಿಗೆ ಬಹಳ ವಿಶೇಷವಾಗಿ ಪರಪ್ಪನ ಅಗ್ರಹಾರ ಅಂದರೆ ಐವತ್ತೊಂದು ಬರುತ್ತೆ, ಅದು ಸಿಕ್ಸ್ ಬರುತ್ತೆ, ಅವ್ರಿಗೆ ಒಲ್ದು ಬರುತ್ತೆ, ಅದು ಒಲ್ದು ಬರುತ್ತೆ ಅವರಿಗೆ, ನಾವೇನು ಮಾಡೋಕ್ಕಾಗಲ್ಲ.
ಹ್ಮ್ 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 ಹ್ಮ್
ಹಂಡ್ರೆಡ್ ಪರ್ಸೆಂಟ್ ಒಲ್ದು ಬರುತ್ತೆ, ಐವತ್ತೊಂದು ಬರುತ್ತೆ.
ಹ್ಮ್
ಅದರಲ್ಲಿ ಡಬಲ್ ಟಿ ಪಿ ಬರುತ್ತೆ, ಒಂದು ಮೊದಲನೇ ಪಿ ಎರಡನೇ ಪಿ. ಹಾಗಾಗಿ ಹಂಡ್ರೆಡ್ ಪರ್ಸೆಂಟು ಇವರ ಜಾಗದಲ್ಲಿ ನಾವು ಹೇಳ್ಬೋದು ನೇಮ್ ಚೇಂಜ್ ಮಾಡ್ಕೊಳ್ಳಿ ಅದು ಆಗದಿರೋ ಕೆಲಸ, ಚಾಲೆಂಜಿಂಗ್ ಬರುತ್ತೆ. ಹಿಂದೆ ಮುಂದೆ ಸಿನಿಮಾ ಟೈಟ್ಲು ಕ್ಲಿಕ್ ಆಗ್ತವೆ, ಆದರೆ ವ್ಯಕ್ತಿನೂ ಕ್ಲಿಕ್ ಆಗಬೇಕು.
ಹ್ಮ್
ಯಾಕಂದರೆ ತುಂಬ ನಾವು ಸಿನಿಮಾ ಅನ್ನೋಕ್ಕಾಗಲ್ಲ. ಇವಾಗ ಯಶ್ ಎಲ್ಲರ್ಕಿಂತ ಮೇಲೆ ಹೋಗ್ಬಿಟ್ರು, ಏನು ಹೇಳಿ
ಹ್ಮ್ ಹ್ಮ್ ಹ್ಮ್
ಸಿನಿಮಾ ದೊಡ್ಡ ಸಕ್ಸಸ್ ನೋಡಾಯಿತು. ಹಾಗಾಗಿ ಕಾ ಕಾ ಎಲ್ಲವೂ ಪಿಕ್ಚರ್ ಬೇರೆ ಸಕ್ಸಸ್ ಕಾಣ್ತಾ ಇದ್ದಾವೆ. ಇಲ್ಲಿ ಅದೊಂದು ವೈಬ್ರೇಷನ್, ಭಾಳ ಅದ್ಭುತವಾದ ವೈಬ್ರೇಷನ್. ಹಾಗಾಗಿ ಇವರ ಜಾತಕದ ವಿಶ್ಲೇಷಣೆಗೆ ಬಂದಾಗ ಹಂಡ್ರೆಡ್ ಪರ್ಸೆಂಟು ಇವರು ಫಸ್ಟು ಸೆವೆನ್ ತ್ರಿಬಲ್ ನೈನ್ ಗಾಡಿ ನಂಬರ್ನ ಚೇಂಜ್ ಮಾಡ್ಕೋಬೇಕು.
ಹ್ಮ್
ಇವ್ರಿಗೆ ತುಂಬ ಪಾಸಿಟಿವ್ ನಂಬರ್ಸು ಟೂ ಸಿಕ್ಸ್ಗಳು ಫೋರ್ಗಳು ಅತಿ ಹೆಚ್ಚು ಯೂಸ್ ಮಾಡಬೇಕು.
ಗಾಡಿ ನಂಬರು. ಹ್ಮ್
ಆಮೇಲೆ ಯಾವಾಗಲೂ ಅಷ್ಟೇ ಎಲ್ಲರೂ ಕೂಡ ಒನ್ ಡಬಲ್ ಫೋರ್ ಯೂಸ್ ಮಾಡಬಾರ್ದು ವೆಹಿಕಲ್ ನಂಬರ್ಸ್ನ. One double four is very danger numbers.
ಹ್ಮ್ Okay.
ಯಾಕೆಂದರೆ ವ್ಯಕ್ತಿ ಒನ್ ಒನ್ ಡಬಲ್ ಫೋರ್ ಅಂದರೆ ಒನ್ ಫಾರ್ಟಿ ಫೋರ್ ಸೆಕ್ಷನ್ ಆಗುತ್ತೆ, ಏನು ಹೇಳಿ.
ಹ್ಮ್ ಹ್ಮ್
ಹಾಗಾಗಿ ನಾನು ನೋಡಿದ್ದೀನಿ ಹಂಡ್ರೆಡ್ ಪರ್ಸೆಂಟ್ ಅದನ್ನು ಯೂಸ್ ಮಾಡಬಾರ್ದು.
ಓಕೆ.
ಅದೇ ರೀತಿಲಿ ಇವರ ಜಾತಕ ಅಂತ ಬಂದಾಗ ಇವಾಗ ಗುರು ದಶೆ ನಡೀತಿದೆ.
ಹ್ಮ್
ವೃಷಭ ಲಗ್ನಕ್ಕೆ ಗುರು ಹನ್ನೆರಡನೇ ಮನೇಲಿದ್ದಾನೆ, ಈ ನೆಮ್ಮದಿ ಇರಲ್ಲ ಹಂಡ್ರೆಡ್ ಪರ್ಸೆಂಟು.
ಹ್ಮ್
ತುಂಬ
ಅಂದರೆ ಅಂದರೆ ಇದು ಸ್ವಲ್ಪ ಸಮಯಕ್ಕೆ ಮಾತ್ರನಾ ಅಥವಾ ಹಿಂಗೆ ಇರುತ್ತಾ ಹೇಗೆ?
ಇಲ್ಲ, ಇವರು ಗುರು ದಶೆ ಸ್ಟಾರ್ಟ್ ಆಗಿ ತೊಟ್ಕಿಂದಲೂ ನೆಮ್ಮದಿ ಇಲ್ಲ. ಏನು ಹೇಳಿ, ಇವರಿಗೆ ಗುರು ದಶೆ ಸ್ಟಾರ್ಟ್ ಆಗಿ ತೊಟ್ಕಿಂದಲೂ ಇವರಿಗೆ ನೆಮ್ಮದಿ ಇಲ್ಲ.
ಹ್ಮ್
ಗುರು ದಶೆ ಸ್ಟಾರ್ಟ್ ಆಯ್ತಲ್ಲ, ಅವ್ರಿಗೆ ಅವಾಗಲಿಂದ ನೆಮ್ಮದಿ ಇಲ್ಲ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ ಹ್ಮ್
ಗುರು ದಶೆಯಿಂದ ನೆಮ್ಮದಿ ಇಲ್ಲ.
ಹ್ಮ್
ಗುರು ದಶೆ ಇವ್ರ ಲೈಫಲ್ಲಿ ಸಾಕಷ್ಟು ಪ್ರಾಬ್ಲಮನ್ನು ಕೊಡ್ತು, ಒಂದಲ್ಲ ಒಂದು ಸಮಸ್ಯೆನ ಕೊಡ್ತಾ ಹೋಯ್ತು.
ಓಕೆ.
ಗುರು ದಶೆ ಎರಡು ಸಾವಿರದ ಹನ್ನೊಂದಿಂದ ಸ್ಟಾರ್ಟ್ ಆಯಿತು.
ಹ್ಮ್
ಹನ್ನೊಂದಿಂದ ಇವ್ರು ಪ್ರಾಬ್ಲಮಲ್ಲಿ ಸಿಗಾಕೆತ್ತಲೇ ಬಂದರು, ಒಂದಲ್ಲ ಒಂದು ಸಮಸ್ಯೆಗೆ ಸಿಗಾಕೆತ್ತೆ ಬರ್ತಾರೆ.
ಹ್ಮ್
ಗುರುದಶೆ is very danger ಅಂತ ಹೇಳುತ್ತೆ.
ಹ್ಮ್
ಗುರುದಶೆ ಕುಜ ಭುಕ್ತಿ, ಹನ್ನೆರಡನೇ ಮನೆ ಭುಕ್ತಿ ನಡೀತೈತೆ.
ಹ್ಮ್
Hundred percent is very danger ಭುಕ್ತಿ ನಡೀತಾ ಇದೆ, ತುಂಬ ದೊಡ್ಡ ಡೇಂಜರ್ ನಡೀತಾ ಇದೆ.
ಹ್ಮ್
ಗುರು ದಶೆಯಲ್ಲಿ ತುಂಬ ವೆರಿ ಡೇಂಜರು. ಗುರು ದಶೆ ರಾಹು ಭುಕ್ತಿ, ರಾಹು ಭುಕ್ತಿಲಿ ಇವರಿಗೆ ಸಿನಿಮಾಗಳು ತೊಂದರೆ ಕೊಡುತ್ತೆ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ಹತ್ತನೇ ತಿಂಗಳಿಂದ ಇಪ್ಪತ್ತೇಳರವರೆಗೂ ಸಿನಿಮಾ ತೊಂದರೆ ಕೊಡುತ್ತೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಸಿನಿಮಾಗಳೇ ತೊಂದರೆ ಕೊಡುತ್ತಾ?
ಆ ಟೈಮ್ ತುಂಬ ತೊಂದರೆ, ಅಂದರೆ ಜನಕ್ಕೆ ಮುಟ್ಟುತ್ತಿಲ್ಲೋ ಗೊತ್ತಿಲ್ಲ, ಆ ಮಟ್ಟಕ್ಕೆ ತೊಂದರೆ ಕೊಡುತ್ತೆ.
ಹ್ಮ್ ಹ್ಮ್ ಹ್ಮ್
ಗುರುದಶೆ ರಾಹು ಭುಕ್ತಿಲಿ ತುಂಬ ತೊಂದರೆ ಕೊಡುತ್ತೆ. ಯಾಕಂದರೆ ರಾಹು ಶುಕ್ರನ ಮನೆ ಹನ್ನೆರಡನೇ ಮನೆಯಿರೋದ್ರಿಂದ.
ಹ್ಮ್
ಮತ್ತು ಇವರು, ನಾನು ಸತ್ಯ ಹೇಳೋಕ್ಕೆ ಇಷ್ಟಪಡ್ತೀನಿ, ತಪ್ಪು ತಿಳ್ಕೊಬೇಡಿ, ಒಂಟಿ ಶುಕ್ರ ಇದ್ದರೆ ಕೊನೆಯವರೆಗೂ ಹೆಣ್ಮಕ್ಳಿಂದ ಪ್ರಾಬ್ಲಮ್ ಇರುತ್ತೆ.
ಹ್ಮ್ ಹ್ಮ್
ನಾಳೆ ನಾಳೆ ಈ ಭೂಮಿ ಬಿಟ್ಟೋಗ್ತೀವಿ, ಸತ್ತೋಗ್ತೀವಿ ಅಂದರೂ ನಾಳೆ ತೊಂದರೆ ಇರುತ್ತೆ. ಇವಾಗ ನೋಡಿ, ಸಿ ಎಮ್ ಯಡಿಯೂರಪ್ಪರ ಜಾಗದಲ್ಲಿ ಉಚ್ಚ ಶುಕ್ರ, ಅಧಿಕಾರ ಇಳಿದ್ರೂ ಕೂಡ ಅವ್ರನ್ನ ಬಿಟ್ಟಿಲ್ಲ, ಓವರ್ ಇದ್ದಾಗಲೂ.
ಹ್ಮ್ ಹ್ಮ್
ಅಂದರೆ ಒಂಟಿ ಶುಕ್ರ ಅದು ತಾಕತ್ತು. ಹಾಗಾಗಿ ಸಿನಿಮಾ ರಂಗನ darshan ಗಿರ್ಗುಟ್ಲೆ ಆಡಿಸ್ದಂಗೆ ಆಡಿಸ್ತಾರೆ. ಅವ್ರಿಗೆ ಏನೇ ನೂರು ಕೇಸ್ ಆಗಿದ್ರು ಕೂಡ ಸಿನಿಮಾ ಅವ್ರಿಗೆ ಒಲ್ದು ಬರುತ್ತೆ.
ಹ್ಮ್
ಸಿನಿಮಾನ ಅವ್ರು ಅವ್ರ ಅಕ್ಕನ ಮಗನ ಇಟ್ಟು ಹೀರೋ ಮಾಡ್ತಾರೆ, ಇಲ್ಲ ಅವ್ರ ಮಗನ ಹೀರೋ ಮಾಡ್ತಾರೆ. ಸಿನಿಮಾನ ಅವರು ಕನ್ನಡ ಇಂಡಸ್ಟ್ರಿನ ಆಳ್ತಾರೆ.
ಹ್ಮ್
ಅವ್ರ ಅಕ್ಕನ ಮಗನ ಹೀರೋ ಮಾಡ್ಬೋದು, ಅವ್ರ ಮಗನು ವಿನೀಶ್ ಕೂಡ ಹೀರೋ ಆಗ್ತಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ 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 ಓಕೆ.
ಹಾಗಾಗಿ ಬೆನಿಫಿಟ್ ಇದೆ ಇವ್ರಿಗೆ.
ಹ್ಮ್ ಹ್ಮ್
ಕೋಪ ಹೋಗಲ್ಲ.
ಹ್ಮ್
ರಜನಿಕಾಂತ್ಗೂ ಒಟ್ಟು ಬಹಳ ಕೋಪ ಇತ್ತು. ರಜನಿಕಾಂತ್ ಕೂಡ ಎರಡು ಬಾರಿ ಜೈಲಿಗೆ ಹೋಗ್ತಾರೆ. ಇದು ನಿಮಗೆ ಗೊತ್ತಿಲ್ಲ, ಈ ಜನ್ರೇಷನಲ್ಲಿ ಗೊತ್ತಿಲ್ಲ.
ಹ್ಮ್ ಹ್ಮ್
ಅವರು ಸೆವೆಂಟಿ ಸೆವೆನಲ್ಲಿ ಒಬ್ಬ ಪತ್ರಿಕೆಗಾರರು ಒಬ್ಬರು ತುಂಬ ಚೆನ್ನಾಗಿ ನೆಗೆಟಿವ್ ಬರೀತಾ ಇರ್ತಾರೆ. ಅವ್ರನ್ನ ಒಡೆದು ಒಳಗಡೆ ಹೋಗ್ತಾರೆ, ಹದಿನೆಂಟು ದಿವಸ ಒಳಗಡೆ ಇರ್ತಾರೆ.
ಓಕೆ.
ಹಾಗಾಗಿ ಇದು ನಿಮಗೆ ಗೊತ್ತಿಲ್ಲ.
ಹ್ಮ್
ರಜನಿಕಾಂತ್ಗೂ ನೆಗೆಟಿವ್ ಪತ್ರಿಕೆದವ್ರು ಬರೆದು ಅವ್ರಿಗೂ ಕೋಪ ಬಂದು ಒಡೆದು ಕೊಲೆ ಮಾಡೋಕ್ಕೆ ಹೋಗಿದೆ ಅಂತ ಕೇಸ್ ಹಾಕಿ ಕಾರಲ್ಲಿ ಗುದ್ದಿದ್ದೆಲ್ಲ ಆಗೈತೆ.
ಹ್ಮ್ ಹ್ಮ್ ಹ್ಮ್
ಆಂಧ್ರದಲ್ಲೊಂದು ಏರ್ಪೋರ್ಟಲ್ಲಿ ಕುಡಿದು ಗಲಾಟೆಯಾಗಿ ಅದರಲ್ಲೂ ಒಳಗಡೆ ಹೋಗಿದೆ. ನಿಮಗೆ ಇದು ಇದ್ರ ಬಗ್ಗೆ ನಿಮಗೆ ಗೊತ್ತಿಲ್ಲ ಹಂಡ್ರೆಡ್ ಪರ್ಸೆಂಟ್. ಈ ಜನ್ರೇಷನ್ ಇವಾಗ ರಜನಿಕಾಂತ್ ಒಳ್ಳೆ ಮಖ ನೋಡ್ತಾ ಇದ್ದಾರೆ, ರಜನಿಕಾಂತ್ ಕೂಡ ಇತ್ತು.
ಹ್ಮ್ ಹ್ಮ್ ಹ್ಮ್
ಹಾಗೆ ಥರ ಇವರು ಇವರು darshan ಅವರು ಕೂಡ ಒಳ್ಳೆ ಮುಖವನ್ನು ನೋಡ್ಬೋದು ಮುಂದೆ.
ಹ್ಮ್
ಶನಿ ದಶೆ ವೃಷಭ ಲಗ್ನಕ್ಕೆ ಒಳ್ಳೇದು. ಅವ್ರಿಗೆ ತುಂಬ ಕೋಪ ಇದೆ, ಕೋಪನ ಅವ್ರ ಕೈಲಿ ಕಂಟ್ರೋಲ್ ಮಾಡೋಕ್ಕಾಗಲ್ಲ.
ಹ್ಮ್
ಯಾಕಂದರೆ ಉಚ್ಚ ಕುಜ ಉಚ್ಚ ಕುಜ ಮತ್ತು ಶನಿ ನೋಡ್ತಾನೆ ಒಬ್ಬರನ್ನೊಬ್ಬರನ್ನ.
ಹ್ಮ್ ಹ್ಮ್
ಅವ್ರು ಲಾಂಗ್ ಹಿಡ್ದಂಗೆ, ಅವ್ರು ಒಬ್ಬರನ್ನ ಹೊಡೆದಂಗೆ, ಯಾರು ಹೊಡೆದ್ರು ಮಜಾ ಇರಲ್ಲ.
ಹ್ಮ್ ಹ್ಮ್ ಹ್ಮ್
ಮ್ಯೂಸಿಕ್ ಹೊಡಿತಾ ಇರುತ್ತೆ, ಅವ್ರು ಹೊಡಿತಾರಲ್ಲ. darshan ಹೊಡೆದ್ರೆ ಹೊಡೆದಿದ್ದು ಮ್ಯೂಸಿಕ್ ಬರೋ ಥರ ಇರುತ್ತೆ ಹಂಡ್ರೆಡ್ ಪರ್ಸೆಂಟ್.
ಹ್ಮ್ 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 ಹ್ಮ್
ಅವ್ರ ಅವ್ರ ಕೆಪಾಸಿಟಿ ಅದು ಹಂಡ್ರೆಡ್ ಪರ್ಸೆಂಟು. ಕುಜ ಶನಿ ದಶೆಯಲ್ಲಿ ಅವ್ರು ತುಂಬ ರಿಚ್ ಪೀಪಲ್ಸ್ ಆಗ್ತಾರೆ, Rich peoples is business man ಆಗ್ತಾರೆ ಹಂಡ್ರೆಡ್ ಪರ್ಸೆಂಟು.
ಓಕೆ. ಹ್ಮ್ ಹ್ಮ್ ಹ್ಮ್
ಅವ್ರ ಹೆಂಡತಿ ತುಂಬ ಸಾಥ್ ಕೊಡ್ತಾರೆ, ವಿಜಯಲಕ್ಷ್ಮಿಯವರು ತುಂಬ ಸಾಥ್ ಕೊಡ್ತಾರೆ. ವ್ಯವಹಾರದಲ್ಲಿ ಅವ್ರನ್ನ ಬಳಸ್ಕೋಬೋದು ಹಂಡ್ರೆಡ್ ಪರ್ಸೆಂಟ್. ಮಾತು ಅವ್ರ ಲೈಫ್ ಲಾಂಗ್ ಜಗಳಗಳು ಆಗ್ತಲೇ ಇರುತ್ತೆ.
ಹ್ಮ್ ಬಟ್ ಆದರೂ ಒಬ್ರಿಗೊಬ್ರು ಚೆನ್ನಾಗಿರ್ತಾರೆ ಅಂತ.
ಹಾಗಂತ ಹ್ಞೂ ಆಗ್ತಾರೆ, ಚೆನ್ನಾಗಿರ್ತಾರೆ.
ಓಕೆ.
ಮುಂದೆ ಕ್ರಾಶ್ ಆಗ್ತಲೇ ಇರುತ್ತೆ.
ಹ್ಮ್ ಹ್ಮ್
ಇನ್ನು ಮುಂದೆ darshan ಅವರು ಯಾರ ಸಹವಾಸನೂ ಮಾಡಲ್ಲ, ಹಂಡ್ರೆಡ್ ಪರ್ಸೆಂಟ್ is negative ಆಗಲ್ಲ.
ಹ್ಮ್
ಇನ್ನು ಮುಂದೆ ಯಾರು ಒಳ್ಳೊಳ್ಳೆ ಫ್ರೆಂಡ್ಶಿಪ್ನ ಮಾಡ್ತಾರೆ ಅಂತ ಇದೆ. ಬೇರೆ ಇವಾಗ ಏನಿದೆ ಇದನ್ನೆಲ್ಲ ಚೇಂಜ್ ಮಾಡಿ ಬೇರೆ ರೀತಿಯಲ್ಲಿ ಬರ್ತಾರೆ. ಭಾಳ ವಿಶೇಷ ಅಂದರೆ ಇವಾಗಿರೋ ಸರ್ಕಲ್ಸು ಎಲ್ಲರನ್ನೂ ಚೇಂಜ್ ಮಾಡಿ ಬೇರೆ ರೀತಿಯಲ್ಲಿ ಬದಲಾವಣೆಯನ್ನು ಆಗ್ತಾರೆ ಹಂಡ್ರೆಡ್ ಪರ್ಸೆಂಟ್.
ಅಂದರೆ ಅಂದರೆ ಯಾವುದನ್ನು ಚೇಂಜ್ ಮಾಡ್ಕೋತಾರೆ ಅಂತ? ಹ್ಮ್ ಹ್ಮ್
ಶನಿ ದಶೆ ಎರಡು ಸಾವಿರದ ಇಪ್ಪತ್ತೇಳರ ಮೇಲೆ ಸ್ಟಾರ್ಟ್ ಆಗುತ್ತೆ.
ಹ್ಮ್
ವೃಷಭ ಲಗ್ನಕ್ಕೆ ಯೋಗಕಾರಕ ಶನಿ. ನನಗೂ ವೃಷಭ ಲಗ್ನ, ನಂದು ಕೂಡ.
ಓಕೆ. ಹ್ಮ್ ಹ್ಮ್
ನಮ್ಗೆ ನಾನು ಕೂಡ ಶನಿ ದಶೆಲ್ಲ ಇಷ್ಟೊಂದು ಮಾಧ್ಯಮ ಎಲ್ಲನೂ ತಮಿಳ್ ಕನ್ನಡ ಎಲ್ಲ ಮಾಡಿದ್ದು ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹ್ಮ್
ನಾನು ಇವತ್ತು ಕನ್ನಡದವ್ರು ಎಲ್ಲರೂ ಬಿಹೈಂಡ್ ವುಡ್ ಚಾನಲ್ ಹೋಗ್ತಾರೆ. ನಾನು ಮುಂಚೆನೇ ಹೋಗಿ ನಾನು ಮಾಡಿಬಿಟ್ಟು ಬಂದಿದ್ದೆ.
ಹ್ಮ್
ಇವತ್ತು ಹೀರೋಗಳು ಹೋಗಿ ಬಿಹೈಂಡ್ ವುಡ್ಡಲ್ಲಿ ಪ್ರೋಗ್ರಾಮ್ ಕೊಡ್ತಾರೆ.
ಹ್ಮ್
ಫಸ್ಟ್ ಕರ್ನಾಟಕದಲ್ಲಿ ಬಿಹೈಂಡ್ ವುಡ್ಡು ನಾನು ತುಂಬ ಪ್ರೋಗ್ರಾಮ್ಗಳು ಕೊಟ್ಟಿದ್ದು ನಾನೇ.
ಹ್ಮ್
ಫಸ್ಟು ಇಂಟರ್ವ್ಯೂ ಮಾಡಿ ಬಂದಿದ್ದು I P L ಎಲ್ಲವೂ ನಾನೇ ಮಾಡಿದ್ದೆ ಹಂಡ್ರೆಡ್ ಪರ್ಸೆಂಟು.
okay. ಹ್ಮ್
ಅದೊಂದು ಒಂದು ಫೇಸ್ಬುಕ್ ಚಾನಲ್ ಆಗಿರ್ಬೋದು, ಯೂಟ್ಯೂಬು,
ಹ್ಞೂ ಹ್ಞೂ ಡಿಜಿಟಲ್. ಹ್ಞೂ
ಒಂದು ಕಾಲು ಲಕ್ಷ ರೂಪಾಯಿ ಕೇಳ್ತಾರೆ ಒಂದು ಪ್ರೋಗ್ರಾಮಿಗೆ, ಸಿನಿಮಾಗೆ ನೆಕ್ಸ್ಟ್ ಕೇಳ್ಬೋದು, ಅಷ್ಟು ಮಾರ್ಕೆಟಿಂಗ್ ಇದೆ ಅದು.
ಹ್ಞೂ ಹ್ಞೂ ಹ್ಞೂ
ಸುಮ್ಮನೆ ಒಂದು ನಾನು ಭಾಳ ವಿಶೇಷವಾಗಿ ಶನಿ ದಶೆ ಅವ್ರನ್ನ ತುಂಬ ಎತ್ಕೊ ಹೋಗುತ್ತೆ.
ಓಕೆ. ಹ್ಞೂ
ಗುರು ಅವ್ರಿಗೆ ಯಾವಾಗಲೂ ಹನ್ನೆರಡನೇ ಮನೆಯಲ್ಲಿ ಇದ್ದಾನೆ, ಹತ್ತನೇ ಎಂಟನೇವನಾಗ ಹನ್ನೆರಡನೇ ಮನೇಲಿ.
ಹ್ಞೂ
ಹಾಗಾಗಿ ಅವ್ರಿಗೆ ಯಾವಾಗಲೂ ತುಂಬ ಸ್ಥಾನಮಾನಗಳೆಲ್ಲ ಸಿಗಲ್ಲ ಹಂಡ್ರೆಡ್ ಪರ್ಸೆಂಟ್. ಇಲ್ಲಿ ಏನಾಗುತ್ತೆ ಗೊತ್ತಾ, ಈ ಸರಿ ಏನಾದ್ರು ಅವ್ರಿಗೆ ಅಧಿಕಾರಿಗಳು ಅಧಿಕಾರಿಗಳು ರಾಜಕಾರಣಿಗಳು ಸ್ವಲ್ಪ ಡಿಸ್ಟರ್ಬ್ ಮಾಡಿದ್ರೆ ಅವರು ನೆಕ್ಸ್ಟು ಎಮ್ ಎಲ್ ಎ ಆಗೋ ಕ್ಯಾಂಡಿಡೇಟ್ ಆಗ್ತಾರೆ, ಎಮ್ ಎಲ್ ಎ ಆಗ್ತಾರೆ.
ಹ್ಞೂ ಓ, ರಾಜಕಾರಣಕ್ಕೂ ಬರಬಹುದು ಅಂತನಾ?
ಹ್ಞೂ ಬರ್ಬ ಬರ್ಬೋದು ಅಂತಲ್ಲ, ಬರ್ತಾರೆ.
ಓಕೆ, ಬರ್ತಾರೆ. ಓಕೆ.
ಕೆಣಕಿದ್ದು ಅವ್ರನ್ನ ಎಷ್ಟು ಕೆಣಕ್ತಾರೆ ಅಷ್ಟು ಮಾಡ್ಬೋದು.
ಹ್ಞೂ
ರಾಜಕಾರಣಿ ಥರ ಬಂದು ಮಿನಿಸ್ಟ್ರು ಕೂಡ ಆಗ್ಬೋದು, ಮಿನಿಸ್ಟ್ರು ಕೂಡ ಆಗ್ಬೋದು ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಓಕೆ.
ಆ ಯೋಗ ಸಿನಿಮಾ ಅವ್ರಿಗೆ ಸಿನಿಮಾ ಮಾಡ್ತಾರೆ ಇಲ್ಲ ಮಾಡಿಸ್ತಾರೆ, ಮಾಡಿದರೆ ನೋಡಿದರೆ ಜನ ಮಾಡ್ತಾರೆ, ನೋಡಿಲ್ಲ ಸಿನಿಮಾ ಮಾಡಿಸ್ತಾರೆ.
ಹ್ಞೂ ಹ್ಞೂ ಓಕೆ.
ಏನು ಹೇಳಿ
ಹಾಂ, ಪ್ರೊಡ್ಯೂಸ್ ಮಾಡೋದು, ಸಿನಿಮಾ ಮಾಡಿಸೋದು ಮಾಡ್ತಾರೆ.
ಮಾಡಿಸೋದು ಮಾಡಿಸ್ತಾರೆ, ನೋಡಿದರೆ ಜನಕ್ಕೆ ಮಾಡಿಕೊಡ್ತಾರೆ, ಇಲ್ಲಾಂದರೆ ಸಿನಿಮಾ ಮಾಡಿಸ್ತಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಞೂ ಹ್ಞೂ ಹ್ಞೂ
ಉಚ್ಚ ಕುಜ ಬುಧಗ್ರಹ ಇದ್ದಾರೆ. ಹಿಂಗೆಲ್ಲ ಇದ್ರಾಗ ಸ್ಟ್ರೋಕ್ ಹೊಡೆದ್ಬಿಡುತ್ತೆ ಒಂದೊಂದು ಸರಿಗೆ. ಅಂದರೆ ಒಂದೊಂದು ಸರಿ ಅವ್ರು ಶಾಕಿಂಗ್ ಆಗ್ತಾರೆ. ಇವ್ರಿಗೂ ಅವ್ರು ಇವಾಗ ಯಾವಾಗಲಾದ್ರು ಬೇಕಾದ್ರೆ ಕೈ ನಡುಗ್ತಾ ಇರ್ಬೋದು, ನಾನು ಕೇಳಿಲ್ಲ, ಅವ್ರ ಮನೆಯವ್ರಿಗೆ ಗೊತ್ತಿರೋರನ್ನ. ಬುಧ ಮತ್ತು ಕುಜ ಇದ್ರೆ ಸ್ಟ್ರೋಕ್ ಹೊಡೆದ್ಬಿಡ್ತವೆ, ಸ್ಟ್ರೋಕ್ ಹೊಡೆದ್ಬಿಡುತ್ತವೆ ಹಂಡ್ರೆಡ್ ಪರ್ಸೆಂಟು. ಇದೊಂದು ತುಂಬ ಹುಷಾರಾಗಿರ್ಬೇಕು. ಹತ್ತನೇ ಮನೇಲಿ ಚಂದ್ರ ಬುಧ ಕುಜ ಇದ್ದಾರೆ. ಭೂಮಿ ಮತ್ತು ಹತ್ತು ಭಾಳ ವಿಶೇಷ. ಒಂಬತ್ತನೇ ಮನೆಯಲ್ಲಿ ಭಾಳ ವಿಶೇಷವಾಗಿ ತುಂಬ ಪವರ್ಫುಲ್ ಆಗಿರ್ತಾರೆ. ಹತ್ತನೇ ಮೇಲೆ ಸೂರ್ಯ ಇದ್ದಾನೆ, ರಾಜಕೀಯ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ, ರಾಜಕೀಯಕ್ಕೆ ಹಂಡ್ರೆಡ್ ಪರ್ಸೆಂಟ್ ಬರ್ತಾರೆ.
ರಾಜಕೀಯಕ್ಕೆ ಬರ್ತಾರೆ. ಓಕೆ. ಹ್ಞೂ
ಸಿನಿಮಾ ಮತ್ತು ತುಂಬ ಲಕ್ಸುರಿ ಮನೆ ಕಟ್ಟಬೇಕು ಅಂತ ಅವ್ರ ಮನಸ್ಸಲ್ಲಿ ಇತ್ತು, ಅದು ಆಗಿಲ್ಲ. ಇವಾಗ ಲಕ್ಸುರಿ ಮನೆ ಕಟ್ತಾರೆ ಹಂಡ್ರೆಡ್ ಪರ್ಸೆಂಟ್. ಭಾಳ ವಿಶೇಷ.
ಅಂದರೆ ಇನ್ನು ಮುಂದೆ ಇದನ್ನೆಲ್ಲ ಮಾಡ್ತಾರೆ ಅವರು ಅಂತ.
ಹ್ಞೂ ನೂರಕ್ಕೆ ನೂರು ಮಾಡ್ತಾರೆ.
ಹ್ಞೂ ಹ್ಞೂ
ಮತ್ತು ಆ ಹುಡುಗನಿಗೆ ಏನಾದ್ರು ಅವ್ರ ಮನೇಲಿ ಏನಾರು ಆಗಿದ್ರೆ ಕೊಡ್ತಾರೆ. ಇದೆಲ್ಲ ಏನಾರು ಆಗಿದ್ರೆ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಇದು ನೀವು ಜಾತಕ ರೀತಿಯಲ್ಲಿ ಹೇಳ್ತೀನಿ ನಾನು, ನಾನು ಆ ಕೇಸ್ ಬಗ್ಗೆ ಮಾತಾಡ್ತಾಯಿಲ್ಲ,
ಹ್ಞೂ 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 ಈಗ ಈಗ ರೇಣುಕಾಸ್ವಾಮಿ ಅವ್ರ ಮನೆಯವ್ರಿಗೆ.
ನನಗೆ ಅದಕ್ಕೆ ಸಂಬಂಧ ಇಲ್ಲ, ನಾನು ಕೇ ಜಾತಕದ ಬಗ್ಗೆ ಮಾತಾಡ್ತಿದ್ದೀನಿ.
ಹ್ಞೂ ಹ್ಞೂ
ಖಂಡಿತಲ್ಲೂ ಕೂಡ ಅದನ್ನು ಮಾಡ್ತಾರೆ, ಯಾಕಂದರೆ ಅದನ್ನು ನಡೀತೈತೆ ಹಂಡ್ರೆಡ್ ಪರ್ಸೆಂಟ್.
ಹ್ಞೂ ಹ್ಞೂ
ಇದು ಎಲ್ ಇದೆಲ್ಲದೂ ಕೂಡ ಬದಲಾವಣೆಯನ್ನು ಅವ್ರ ಲೈಫಲ್ಲಿ ನೋಡ್ತಾರೆ ಹಂಡ್ರೆಡ್ ಪರ್ಸೆಂಟು.
ಹ್ಞೂ
ಹಾಗಾಗಿ ಹಾಹಾಪೋಹ ಇರ್ಬೋದು ಹಂಡ್ರೆಡ್ ಪರ್ಸೆಂಟ್, ಇದು ಯಾವುದು ಅಲ್ಲ.
ಹ್ಞೂ
ಅವ್ರ ಗಂಡ ಹೆಂಡತಿ ಅವ್ರು ಚೆನ್ನಾಗಿದ್ದಾರೆ, ಚೆನ್ನಾಗಿಲ್ದೇ ಏನಿಲ್ಲ, ಚೆನ್ನಾಗಿದ್ದಾರೆ. ಹಾಗೆ ತುಂಬ ಜನಕ್ಕೆ
ಈಗ ಯಾಕಂದರೆ ಕೆಲ ದಿನಗಳ ಹಿಂದೆ ಒಂದು ಸುದ್ದಿ ಆಗಿತ್ತು, ಅವರು ಅನ್ಫಾಲೋ ಮಾಡಿದ್ರು, ಬೇಜಾರಾಗಿರಬಹುದು ಈ ಘಟನೆಯಿಂದ ಅಂತೆಲ್ಲ.
ಹ್ಞೂ ಅನ್ಫಾಲೋ ಇಲ್ಲ ಇಲ್ಲ ಅನ್ಫಾಲೋ ಅಲ್ಲ, ಬೇರೆಯವ್ರು ಅದನ್ನು ಫೋಟೋಗಳು ತಗೊಂಡು ಏನೇನೋ ಕಮೆಂಟ್ಸ್ ಹಾಕ್ತಾರಂತ ಆಗಿದ್ದಾರೆ.
ಹಾಂ.
ಅವ್ರ ಮೇಲಿರೋ ಪ್ರೀತಿ ಯಾರೂ ಇಲ್ಲ. ಹಾಗಾಗಿ ಯಾಕೆ ಅದೆಲ್ಲ ಏನಿಲ್ಲ, ಆ ಥರ ಇಲ್ಲ.
ಹ್ಞೂ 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 ಹ್ಞೂ
ಬೇರೆಯವರು ಕಮೆಂಟ್ಸ್ ಹಾಕ್ತಾರೆ. ಇವಾಗ ಹೀರೋ ವಾರ್ಗಳು ನಡೀತಾ ಇದ್ದಾವೆ, ಅವ್ರ ಹೀರೋ ಇವ್ರ ಹೀರೋಗಳು.
ಹ್ಞೂ
ನಾನು ನಿಮಗೆ ಗೊತ್ತಿರೋ ನಿಮ್ಮ ಕೈಲಿ ಮಾತಾಡೋಕ್ಕಾಗಲ್ಲ, ನಾನೊಬ್ಬ ಮಾತಾಡ್ತೀನಿ. ತುಂಬ ಜನ ಅವರೇ ಬಿಟ್ಕೊಂಡು ಕಮೆಂಟ್ ಮಾಡಿಸೋದು, ಪೇಕ್ ಐಡಿಲಿ ಇವೆಲ್ಲವೂ ನಡೀತಾ ಇರ್ತವೆ.
ಓಕೆ.
ಹಾಗಾಗಿ ಇವೆಲ್ಲವೂ ಯಾಕೆ ಬೇಕು,
ಹ್ಞೂ ಹ್ಞೂ
ಅವ್ರಿಗೇನು ಏನು ಆಗಬೇಕಾಗಿಲ್ಲ. ಏನು ಹೇಳಿ ಅದರಿಂದ ಮಾಡಿದ್ದಾರೆ. ಅದನ್ನು ತಪ್ಪಾಗಿ ಅವ್ರ ಮೇಲೆ ಕೋಪ ಮಾಡ್ಕೊಂಡು ಮಾಡಿರೋದು ರಾಂಗ್ ಕಾನ್ಸೆಪ್ಟು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ನನಗೆ ನನ್ನ ಪ್ರಕಾರ ಅದಲ್ಲ, is Positive ಆಗಿದ್ದಾರೆ ಅವರಿಬ್ಬರು, ಚೆನ್ನಾಗಿರ್ತಾರೆ, ಮುಂದೆನೂ ಚೆನ್ನಾಗಿರ್ತಾರೆ.
okay. ಹ್ಞೂ ಹ್ಞೂ ಹ್ಞೂ
ಜಗಳ ಗಂಡ ಹೆಂಡ್ತಿರು ಯಾರ ಮೇಲೆ ಬರಲ್ಲ, ನಿಮ್ಮಲ್ಲಿ ಬರಲ್ವ, ನಮ್ಮಲ್ಲಿ ಬರಲ್ವ, ದೇವ್ರ ದೇವ್ರುಗಳಿಗೆ ಬಂದವೆ.
ಹ್ಞೂ ಹ್ಞೂ
ಸಾಕ್ಷಾತ್ ವಿಷ್ಣು ಲಕ್ಷ್ಮಿನೇ ಕಿತ್ತಾಡಿದ್ದಾರೆ, ರಾಮ ಸೀತೆನೇ ಡಿಸ್ಟರ್ಬ್ ಆಗಿದ್ದಾರೆ ಅಲ್ವಾ.
ಓಕೆ. ಅಂದರೆ ಇಂಥ ಸಮಸ್ಯೆಗಳು ಬಂದರೂ ಅವರಿಬ್ಬರು ಚೆನ್ನಾಗಿರ್ತಾರೆ ಅಂತ, ಏನು ತೊಂದರೆ?
ಇವಾಗಲೂ ಚೆನ್ನಾಗಿದ್ದಾರೆ, ಮುಂದೆನೂ ಚೆನ್ನಾಗಿರ್ತಾರೆ.
ಹ್ಞೂ, ಚೆನ್ನಾಗಿದ್ದಾರೆ. ಓಕೆ.
ಯಾಕೆ ಜೀವನದಲ್ಲಿ ಎಲ್ಲವೂ ವಿಧಿಲಿಖಿತ ಲೈಫು.
ಹ್ಮ್ ಹ್ಮ್
ಅವ್ರು ಹೀರೋ ಆಗ್ತಾರೆ, ಎಷ್ಟು ದೊಡ್ಡ ಸ್ಟಾರ್ ಆಗ್ತಾರೆ ಅಂತ ಅವ್ರಿಗೆ ಗೊತ್ತಿರಲ್ಲ, ಮುಂದೆ ಬರೋ ಕಷ್ಟನೂ ಅವ್ರಿಗೆ ಗೊತ್ತಿರಕ್ಕಲ್ಲ, ಬಂದಿದ್ದನ್ನು ಎದುರಿಸ್ತಾರೆ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ಈಗ ಈ ಥರ ಕೆಲವು ಸಮಸ್ಯೆಗಳಾದಾಗ ಈಗ ಈ ಈ ವಿಚಾರದಲ್ಲೂ ಕೂಡ ಕೆಲವು ಸಾಕ್ಷ್ಯಾಧಾರಗಳಿದೆ, ಪ್ರಬಲವಾದಂಥ ಸಾಕ್ಷಿಗಳಿದೆ ಅನ್ನೋ ಮಾತುಗಳೆಲ್ಲ ಕೇಳಿಬರ್ತದೆ.
ಹಾಗಾಗಿ
ಬಟ್ ಇದರಿಂದ ಅವ್ರಿಗೇನಿದು ತುಂಬ ಪ್ರಾಬ್ಲಮ್ ಕೊಡುತ್ತಾ, ತುಂಬ ಕಷ್ಟಕ್ಕೆ ಸಂಕಷ್ಟಕ್ಕೆ ಸಿಲುಕ್ ಹಾಕ್ಕೊಳ್ತಾರಾ ಅಥವಾ?
ಯಾಕಂದರೆ ನನಗೆ ನನಗೆ ಗೊತ್ತಿರೋ ಪ್ರಕಾರ ಈ ಈ ಈ ಪಾಯಿಂಟ್ಸು ಲಾ ಎಲ್ಲ ನನಗದು ಗೊತ್ತಿಲ್ಲ.
ಹ್ಮ್
ಅದನ್ನು ನೀವು ಒಳ್ಳೆ ಲಾಯರ್ ತಗೋದು ಸಖತ್ ಸಿಗುತ್ತೆ.
ಅಲ್ಲ ಅಲ್ಲ ನೀವು ಜ್ಯೋತಿಷದ ಪ್ರಕಾರ ಇದನ್ನ ಹೆಂಗೆ ಪ್ರೆಡಿಕ್ಟ್ ಮಾಡ್ಬೋದು ಅಂತ ನೀವು ಹೇಳಿದ್ರಿ, ಒಳ್ಳೆ ಯೋಗ ಇದೆ, ಈಗ ಕೆಲವೊಂದು ಸಮಸ್ಯೆಗಳಾಗಬಹುದು ಅಂತ.
ಅಂದರೆ ಇವ್ರ ಜಾಗದಲ್ಲಿ ಈ ಥರ ಇದೆ, ನಾನು ಹೇಳಿದ್ನಲ್ಲ, ಅವ್ರ ಜಾಗದಲ್ಲಿ ಮುಂದೆ ಎಮ್ ಎಲ್ ಎ ಆಗ್ಬೋದು, ಮಿನಿಸ್ಟರ್ ಆಗ್ಬೋದು, ಇದೆಲ್ಲ ಇದೆ ಅಂತ ಹೇಳಿದ್ನಲ್ಲ.
ಹಾಂ. ಹ್ಮ್ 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 ಓಕೆ.
ಹಂಡ್ರೆಡ್ ಪರ್ಸೆಂಟು
ಸೊ ಈಗ ಏನೇ ಕಷ್ಟಪಟ್ರು ಮುಂದೆ ಆ ಥರದ್ದೊಂದು ಯೋಗ ಇದೆ ಅವ್ರಿಗೆ ಅಂತ.
ಬರದೇ ಬರುತ್ತೆ.
ಹ್ಮ್
ಶನಿ ಯೋಗಕಾರಕ ಕೊಟ್ಟೆ ಕೊಡ್ತಾರೆ. ಅವ್ರ ಜಾಗದಲ್ಲಿ ಗುರು ಕೆಟ್ಟವನು.
ಹ್ಮ್
ನಾನು ಗುರುದಶೆ ಇದೇ ಲಗ್ನಕ್ಕೆ ನಾನು ಅನುಭವಿಸಿದ್ದೀನಿ. ನಂದು ವೃಷಭ ಲಗ್ನ, ದರ್ಶನದ್ದು ವೃಷಭ ಲಗ್ನ, ನಾನು ಕೂಡ ಅದನ್ನು ಅನುಭವಿಸಿದ್ದೀನಿ.
ಓಕೆ. ಹ್ಮ್
ಗುರು ದಶೆಯಲ್ಲಿ ನೋವು ದುಃಖ ಎಲ್ಲವನ್ನೂ ಅನುಭವಿಸಿದ್ದೀನಿ, ಶನಿ ದಶೆಯಲ್ಲೂ ಅನುಭವಿಸಿದ್ದೀನಿ.
ಓಕೆ.
ಆದರೆ ಯೋಗವನ್ನು ಕೊಡುತ್ತೆ, ಯಾಕಂದರೆ ಅವ್ರಿಗೆ ತುಂಬ ಯೋಗವನ್ನು ಕೊಡುತ್ತೆ.
ಹ್ಮ್ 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 ಹ್ಮ್
ಉಚ್ಚ ಶುಕ್ರ ಇದ್ದಾನೆ, ಲಗ್ನಾಧಿಪತಿ ಉಚ್ಚ ಶುಕ್ರ, ಅವ್ರಿಗೆ ಯಾವಾಗಲೂ ನಿರಂತರ ದುಡ್ಡು ಇದ್ದೇ ಇರುತ್ತೆ.
ಹ್ಮ್
ಮತ್ತು ಆರನೇ ಮನೆ ಅಧಿಪತಿ ಹನ್ನೊಂದನೇ ಮನೆ ಉಚ್ಚನಾಗಿದ್ದಾನೆ. ಹಂಗಾಗಿರೋದ್ರಿಂದಲೇ ಇವ್ರಿಗೆ ಯಾವಾಗಲೂ ಶತ್ರುಗಳು ಯಾವಾಗಲೂ ಜಾಸ್ತಿ ಇರ್ತಾರೆ. ಇವರು ಇವರು ಇರೋವರೆಗೂ ಶತ್ರು ಇರ್ತಾರೆ.
ಹ್ಮ್ ಹ್ಮ್
ಇವರೇ ಡವ್ ಮಾಡಬೇಕು, ಒಳ್ಳೆ ನೋವು ಒಳ್ಳೆಯನು ಅನ್ಬೇಕು.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನೆಲ್ಲನೂ ಅವರು ಸುಮ್ಮನೆ ನಾಟಕ ಮಾಡೋಕ್ಕೆ ಸ್ಟಾರ್ಟ್ ಆಗ್ಬೇಕು. ಯಾಕಂದರೆ ಸಿನಿಮಾನೇ ನೀವು ಸುಳ್ಳು ಸುಳ್ಳು ಹೇಳ್ತೀರ, ನೀವು ಬರೀ ಸುಳ್ಳೆ ಸಿನಿಮಾ ಅಂದರೆ ಏನು ಹೇಳಿ, ಬರೀ ಸುಳ್ಳೆ ತೋರ್ಸೋದು.
ಹ್ಮ್ ಹ್ಮ್ ಹ್ಮ್
ಪಿಕ್ಚರ್ ಯಾವುದು ಸತ್ಯ ತೋರ್ಸೋಕ್ಕಾಗತ್ತಾ? ಬರೀ ಸುಳ್ಳೆ.
ಹ್ಮ್
ಸುಳ್ಳನ್ನೇ ನೀಟಾಗಿ ನಾಟಕ ಆಡ್ಬೇಕಾಗ್ಬಿಟ್ರೆ ಸರಿ ಹೋಗ್ಬಿಡ್ತಾರೆ.
ಹ್ಮ್ ಹ್ಮ್
ನೀವು ಸಿನಿಮಾದವ್ರು ದುಡ್ಡು ಕೊಟ್ಟು ನೋಡಿ, ಒಂದು ಬರೋದೇ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಈ ನೋವುಗಳೆಲ್ಲ ನಂಗೆ ಗೊತ್ತಾದಿಂದ ಹೇಳ್ತಾಯಿದ್ದೆ.
ಓಕೆ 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 ಗುರುಗಳೇ, ಸಾಕಷ್ಟು ವಿಚಾರಗಳನ್ನ ಹೇಳಿದ್ರಿ. ಬಟ್ ಇದನ್ನು ಹೊರತುಪಡಿಸಿ ನೀವು ಈ ವಿಚಾರವಾಗಿ ಏನಾದರೂ ಪರ್ಟಿಕ್ಯುಲರ್ ಆಗಿ ಹೇಳಬೇಕು ಅನ್ನೋದಿದೆಯಾ, ಆಡಿಯನ್ಸ್ಗೆ ಏನಾದರೂ ಮುಟ್ಟಿಸ್ಬೇಕು ಅನ್ನುವಂಥದ್ದು?
ನಾನು ಆಡಿಯನ್ಸಿಗೆ ಏನು ಮುಟ್ಸಲ್ಲ, ಯಾಕೆ ನನಗೂ ಅದಕ್ಕೂ ಸಂಬಂಧ ಇಲ್ಲ. ಯಾಕಂದರೆ ನಾನು ನನಗೂ ಅದಕ್ಕೂ ಸಂಬಂಧ ಇಲ್ಲ. ಏನು ಇದೊಂದು ಮಾತು ಹೇಳೋಕ್ಕೆ ಏನಕ್ಕೆ ಏನು ನೀವು ಕೇಳಿದ್ಕೋಸ್ಕರ ಇಷ್ಟಪಡ್ತೀನಿ ಅಂದರೆ, ಫೇಸ್ಬುಕ್ಕಲ್ಲಿ ದಯವಿಟ್ಟು ಇನ್ಸ್ಟಾಗ್ರಾಮಲ್ಲಿ ಕಂಡವ್ರಿಗೆಲ್ಲ ಕಮೆಂಟ್ ಮಾಡೋದು ಕಮ್ಮಿ ಮಾಡಿ.
ಹ್ಮ್
ಪ್ರಾಣ ಹೋಗಿದ್ದು ಯಾರಿಂದ? ಕಮೆಂಟ್ ಮಾಡಿದಿಂದ ಹೋಗ್ತೈತೆ ಅಂತ ಇವತ್ತು ಅದನ್ನು ಯಾರು ಎತ್ಕೊಂಡು ಹಾಕಲ್ಲ. ನಿಮ್ಗೆ ಯಾಕೆ ಬೇಕು? ನಿಮ್ಮ ಅಪ್ಪ ಅಮ್ಮನನ್ನ ಹೀರೋಗಳು ಮಾಡ್ಕೊಳ್ಳಿ, ನಿಮ್ಮ ತಂದೆ ತಾಯಿನ ಹೀರೋಗಳು ಮಾಡ್ಕೊಳ್ಳಿ. ಸಿನಿಮಾ ಚೆನ್ನಾಗಿದ್ರೆ ಯಾರ್ದಾರು ಯಾವ ಭಾಷೆನಾರು ನೋಡಿ, ಕನ್ನಡ ಭಾಷೆ ಕನ್ನಡ ಭಾಷೆಗಾಗಿ ಸಿನಿಮಾ ನೋಡಿ, ವ್ಯಕ್ತಿಗಾಗಿ ಸಿನಿಮಾ ನೋಡಬೇಡಿ.
ಹ್ಮ್
ಏನು ಹೇಳಿ, YouTube, Facebook, Instagram, T V channel cinema ಚೆನ್ನಾಗಿದೆ ಅಂತ ಮೊದಲನೇ ವಾರ ದುಡ್ಡು ಕೊಟ್ಟಿದ್ರೆ ಅವ್ರಿಗೆ ಪ್ರಮೋಟ್ ಮಾಡ್ತಾರೆ. ಸಿನಿಮಾ ಚೆನ್ನಾಗಿ ಡಬ್ಬಾ ಪಿಕ್ಚರ್ ಆಗಿರೋ ದುಡ್ಡು ಇಸ್ಕೊಂಬಿಟ್ಟು ಸೂಪರ್ ಇದೆ ಅಂತ ಹೇಳ್ತಾರೆ. ಆದರೆ ಎರಡನೇ ವಾರದಿಂದ ಅದು ಸತ್ಯಾಂಶ ಗೊತ್ತಾಗುತ್ತೆ. ಎರಡನೇ ವಾರ ಕಾದು ನೋಡಿ, ಹಂಡ್ರೆಡ್ ಪರ್ಸೆಂಟ್ ಫಸ್ಟ್ ದಿವಸ ಹೂ ಅಂತಾರೆ, ಅದನ್ನೆಲ್ಲ ನಂಬಬೇಡಿ. ಹಾಗಾಗಿ ಸಿನಿಮಾನ ಕನ್ನಡ ಸಿನಿಮಾ ನೋಡಿ, ಎಲ್ಲ ಭಾಷೆನೂ ನೋಡಿ, ಸಿನಿಮಾನೂ ನೋಡಿ, ಆದರೆ ವ್ಯಕ್ತಿ ಪೂಜೆ ಬಿಡಿ.
ಸಿನಿಮಾ ಇವಾಗ ನಾವು ಹಂಗಾರೆ ಡೈಲಿ ಬೆಳಿಗ್ಗೆ ಜ್ಯೋತಿಷ ಹೇಳ್ತೀವಿ, ಹಂಗಾರೆ ನಾವು ನಿಜವಾದ ಹೀರೋ ಜನಗಳಿಗೆ ಡೈಲಿ ಸಿಗ್ತೀನಿ, ಡೈಲಿ ಜನಗಳಿಗೆ ಸಿಗ್ತೀನಿ. ನಾನು ಕೂಡ ಕರ್ನಾಟಕದಲ್ಲಿ ಎಲ್ಲರಿಗೂ ಪರಿಚಯ. ನಾನು ರೋಡಲ್ಲಿ ಹೋದ್ರೆ ಆರ್ಯವರ್ಧನ್ ಅಂತ ಗೊತ್ತು, ಹಂಗಂತ ನಾನು ಹೀರೋ ಅನ್ನೋಕ್ಕಾಗತ್ತಾ? ಸ್ವಾಮಿ ನಾನು ಹೇಳ್ತೀನಿ ಕೇಳಿ, ಸಿನಿಮಾದಲ್ಲಿ ಸಿನಿಮಾದಲ್ಲಿ ಹೆಂಗೆ ಗೊತ್ತಾ, ಬಂದಿದ್ದ ತಕ್ಷಣ ಹೇಳ್ತಾರೆ ಅಣ್ಣ ತಮ್ಮಂದಿರೆ ಅಕ್ಕ ತಂಗಿದ್ದೀರಿ ಅಂತ. ನಿಜವಾದ ಅಣ್ಣ ತಂಗ ತಂಗಿ ಜೊತೆ ಅವ್ರು ಮಾತಾಡಿರಕ್ಕಲ್ಲ, ವೇದಿಕೆ ಮೇಲೆ ಬಣ್ಣದ ಮಾತಾಡ್ತಾರೆ. ನಿಜವಾದ ಅಕ್ಕ ತಂಗಿರು ವಿಲನ್ ಆಗಿರ್ತಾರೆ ಅವ್ರಿಗೆ. ವೇ ಪಬ್ಲಿಕ್ ಅಕ್ಕ ತಂಗಿರು ಅಣ್ಣ ತಮ್ಮಂದಿರೆ ಅಂತಾರೆ. ಇವೆಲ್ಲ ವೇದಿಕೆ ಮಾತ್ಕೊಂಡಿಗೆ ಬೆರಗಾಗಬೇಡಿ, ರಿಯಲಾಗಿ ನೀವು ಆರಾಮಾಗಿ ಹ್ಯಾಪಿಯಾಗಿರಿ, ಫಸ್ಟು ಬಿಟ್ಬಿಡಿ, ನೀವೆಲ್ಲ ಚೆನ್ನಾಗಿರಿ.
ಹ್ಮ್ ಹ್ಮ್ ಹ್ಮ್
ಸಿನಿಮಾ ಮಾಡಿದ್ರೆ ಚೆನ್ನಾಗಿ ನೋಡಿ, ಸಿನಿಮಾ ನೋಡೋ ನೋಡಿ. ಹಾಗಾಗಿ ನಾವೇನೇ ಹೇಳಿದ್ರೆ ಅವ್ರೇನು ಯಾರು ತಿತ್ಕೆನ ಹಾಕಲ್ಲ, ಅದು ಅವತ್ತಿಂದ ಬಂದ್ಬಿಟ್ಟೈತೆ. ಏನು ಹೇಳಿ ಕಟೌಟಿಗೆ ಹಾಲು ಹಾಕ್ಬಿಟ್ಟು ಇವತ್ತು ಕಟೌಟ್ ಹಾಕೋಕ್ಕೆ ಥಿಯೇಟ್ರುಗಳೇ ಇಲ್ಲ ಇವತ್ತು, ಹಂಗಾಗಿ ಮಾಲ್ಗೆ ಹೋಗಿ ನೋಡ್ಕೊ ಬರ್ಬೇಕು, ಹಂಗಾಗೈತೆ.
ಹ್ಮ್ ನಿಜ ನಿಜ ಗುರುಗಳೇ. ಅಂದ್ರೆ ಯಾವುದನ್ನು ತುಂಬಾ ಪರ್ಸ್ನಲ್ ಆಗಿ ತಗೋಬೇಡಿ, ಯಾವುದು ಎಷ್ಟು ಆರಾಧನೆ ಅನ್ನೋದಿರ್ಬೇಕು.
ಇಲ್ಲ, ನಾನು ಹಿಂದೆ ಫೇಸ್ಬುಕ್ ನಾನು ಹೇಳಿದೆ, ಫೇಸ್ಬುಕ್ ಯೂಟ್ಯೂಬ್ ಇನ್ಸ್ಟಾಗ್ರಾಮಲ್ಲಿ ತುಂಬ ತೊಂದರೆ ಆಗುತ್ತೆ, ದಯವಿಟ್ಟು ಕಮೆಂಟ್ ಮಾಡಬೇಡಿ ಅಂತ ಒಂದು ಚಾನಲಲ್ಲಿ ನಾನು ಪ್ರೋಮೋ ಮಾಡಿಬಿಟ್ಟು ಶೂಟ್ ಮಾಡಿ ಹೇಳಿದ್ದೆ. ಆ ಮಾತು ನಿಜ ಆಗಿತ್ತು ಇವಾಗ, ಅದು ಕೂಡ ನಿಜ ಆಗೈತೆ.
ಓಕೆ ಹ್ಮ್ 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 ಹ್ಮ್
ಹಾಗಾಗಿ ಇದೇ ಥರ ಇನ್ನೂ ಕೂಡ ಇವಾಗ ಮತ್ತೆ darshan ಅವ್ರಿಗೆ ನೆಗೆಟಿವ್ ಮಾಡೋದು, ಇನ್ನೊಂದು ಮಾಡೋದು, ಮತ್ತೊಂದು ಮಾಡೋದು, ಇವೆಲ್ಲ ಯಾಕೆ ಮಾಡ್ತೀರಾ?
ಹ್ಮ್
ಕಾನೂನಿದೆ, ಎಲ್ಲ ಇದೆ ಹಂಡ್ರೆಡ್ ಪರ್ಸೆಂಟು.
ಹ್ಮ್ ಹ್ಮ್ ಹ್ಮ್
ಅದರಿಂದ ಬಿಟ್ಬಿಡಿ, ನಿಮ್ಮ ನಿಮ್ಮ ಪಾಡಿ ನೀವು ಆರಾಮಾಗಿ ಇರೋಕ್ಕೆ ಟ್ರೈ ಮಾಡಿ ನೋಡಿ, ಭಾಳ ಒಳ್ಳೆಯದಾಗಲಿ ಎಲ್ಲರಿಗೂ. ಫೇಸ್ಬುಕ್ಕು ಇನ್ಸ್ಟಾಗ್ರಾಮಲ್ಲಿ ಕಮೆಂಟ್ ಮಾಡೋದಿದೆಯಲ್ಲ, ಅದನ್ನೇನೋ ಸರ್ಕಾರ ತೆಗೆದುಬಿಟ್ರೆ ಬೆಟ್ರು. ಯಾಕಂದರೆ ಅವರೊಬ್ರಿಗೆ ಕಾಣೋ ಥರ ಹಾಕಬೇಕು, ಬೇರೆಯವ್ರಿಗೆಲ್ಲ ಕಾಣಂಗೆ ಹಾಕಿ ತೊಂದರೆ ತಲೆನೋವು ಯಾಕೆ?
ಹ್ಮ್
ಕರೆಕ್ಟಾಗಿ ತಪ್ಪು ಹೇಳಿದ್ದ.
ಹೌದು ಹೌದು ಗುರುಗಳೇ, thank you thank you Aryavardhan ಗುರುಗಳೇ, ಇಲ್ಲಿವರೆಗೂ ಬಂದು ಈ ವಿಚಾರಗಳ ಬಗ್ಗೆ ನಮಗೆ ವಾಸ್ತು ಇಲ್ಲ.
ಆರ್ ಆರ್ ನಗರ ಒಟ್ಟಲ್ಲಿ ವಾಸ್ತು ಸರಿಯಿಲ್ಲ ಅಂತ ಹೇಳಿದ್ದೆ, ಸರಿಯಿಲ್ಲ ಅಂತ ಹೇಳಿದ್ದಿಲ್ಲ. ಹ್ಞೂ.
Thank you thank you ಮಾಹಿತಿಯನ್ನು ಕೊಟ್ಟಿದ್ದಕ್ಕಾಗಿ. ಇದಾಗಿತ್ತು ಈವರೆಗಿನ ವಿಶೇಷ. ಇಂಥದ್ದೇ ಮತ್ತಷ್ಟು ಇಂಟ್ರೆಸ್ಟಿಂಗ್ ಕಂಟೆಂಟ್ಗಳಿಗಾಗಿ ನೋಡ್ತಾ ಇರಿ ಕರ್ನಾಟಕ ತಕ್.